ಮಹಾಲಕ್ಷ್ಮಿ ಮೇಡಮ್, ಒಂದು ನಿಮಿಷ ಮೇಡಮ್, ಮೇಡಮ್ ಮಹಾಲಕ್ಷ್ಮಿ ಮೇಡಮ್, ಇಲ್ಲಿ ಟೇಕ್ ಅವೇಸ್ ಅಂತ ಬಂದಾಗ ಈ ಎಲೆಕ್ಷನಿಂದ ನಾವು ಏನು ತೆಗೆದುಕೊಳ್ಳಬಹುದು ಅನ್ನೋ ಪಾಠಗಳು ಅಂತ ಬಂದಾಗ ನಿಮ್ಗೆ ಅನ್ಸಿದ್ದೇನು ಮೇಡಮ್?
ಕ್ವಶನ್ಗೆ ಎರಡಕ್ಕೆ ಉತ್ತರ ಕೊಡಕ್ಕಾಯ್ತು.
ಈ ಎಲೆಕ್ಷನ್ ಇಂದ ನಾವೇನ್ ಪಾಠ ಕಲಿಬಹುದು ಅಂತಂದ್ರೆ, ಮೊದಲನೇದಾಗಿ ಓವರ್ ಕಾನ್ಫಿಡೆನ್ಸ್ ಅನ್ನೋದು.
ಹ್ಞೂ
ನಾನು ಏನೂ ಮಾಡ್ದೇನೆ, ನೀವು ಹೇಳ್ದಂಗೆ ರಿಪೋರ್ಟ್ ಕಾರ್ಡೇ ಇಲ್ದೇನೆ ನಾನು ಏನೂ ಎಕ್ಸಾಮೇ ಬರೀದಿರ ನಾನು ಪಾಸ್ ಆಗ್ಬಿಡ್ತೀನಿ ಅನ್ನೋದು ಇವರ ಒಂದು ಧೋರಣೆ ಇತ್ತಲ್ಲ, ಅದನ್ನ ನಾವು ತಿಳ್ಕೊಬೋದು.
ಹ್ಞೂ ಹ್ಞೂ
ರಿಪೋರ್ಟ್ ಕಾರ್ಡ್ ಮುಂದೆ ಇಡಿದ್ರೆ ಎಕ್ಸಾಮೇ ಬರ್ದಿಲ್ಲ ಬಿಡಿ, ರಿಪೋರ್ಟ್ ಕಾರ್ಡ್ ಬಿಟ್ಬಿಡಿ, ಎಕ್ಸಾಮೇ ಬರ್ದಿಲ್ಲ. ಇವರು ಹೋದ ಮ್ಯಾನಿಫೆಸ್ಟೋ ಏನಿತ್ತು bjp ಅವ್ರದ್ದು, ಅದರಲ್ಲಿ ಒಂದೂ ನ್ಯಾಯವಾಗಿ ಪೂರೈಸಿಲ್ಲ. ಮತ್ತೆ ನಿರುದ್ಯೋಗ,
ಯಾಕೆ ರಾಮ ಮಂದಿರ ಮಾಡಿಲ್ವಾ?
ಮೇಡಮ್ ಒಂದು ನಿಮಿಷ ಮೇಡಮ್,
ರಾಮ ಮಂದಿರ
370
ಮೇಡಮ್
ಒಂದೇ, ಇವರು
ಮಾಡಿಲ್ವಾ?
ಒಂದು ನಿಮಿಷ,
ರಾಮ ಮಂದಿರ ಒಂದೇ ಇಟ್ಕೊಂಡು
ರಾಮ ಮಂದಿರ ಕೋರ್ಟ್ ಆರ್ಡರ್ ಬಿಡ್ರಿ.
ಹ್ಞೂ ಹ್ಞೂ
ಮಾತಾಡ್ತಾರೆ. ನಿರುದ್ಯೋಗದ ಬಗ್ಗೆ ವಿಚಾರ ಬಂದಾಗ,
ಏನು ಮಾಡಿಲ್ಲ. ಇವು congress ಅವ್ರು ಮಾತಾಡ್ತಾರೆ,
ಒಂದು ನಿಮಿಷ,
ಇವ್ರು
ಅವ್ರಿಗೆ ಮಾತಾಡೋಕೆ ಹೇಳಿ ಅವ್ರ
ಒಂದು ನಿಮಿಷ,
ಅದಕ್ಕೆ ಉತ್ತರ
ಬಗ್ಗೆನೋ.
ಒಂದು ಹಾಂ
ಇಲ್ಲ ಇವ್ರ ಹತ್ರ. ನಮ್ಮ GDP ಇದು ಬಂದಾಗ ಅದಕ್ಕೆ ಉತ್ತರ ಇಲ್ಲ ಇವ್ರ ಹತ್ರ. ಡೆವಲಪ್ಮೆಂಟ್ ಅಂತ ಬಂದಾಗ ಇಲ್ಲ, ಇವತ್ತೆಲ್ಲ ನಾವು ನಾಳೆ ಮಾಡ್ತೀವಿ, ಇನ್ನು 10 ವರ್ಷಕ್ಕೆ ಮಾಡ್ತೀವಿ, 15, ಇವತ್ತವರೆಗೂ ಏನ್ ಮಾಡ್ತಿದ್ದೀರಾ,
ಆಮ್ ಆದ್ಮಿ ಫುಲ್ ಡೆವಲಪ್ ಆಗಿದೆ.
ಮೇಡಮ್ ನೀವು ಡಿಸ್ಟರ್ಬ್ ಮಾಡಿದ್ರೆ ಎಲ್ಲರೂ ಡಿಸ್ಟರ್ಬ್ ಮಾಡ್ಬಾರ್ದು ಮೇಡಮ್.
ಇವತ್ತವರೆಗೂ ಏನ್ ಮಾಡಿದೀರಾ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ.
ಹಾಂ
ಬಟ್ ಆದ್ರೆ ಇವತ್ತು ಇವ್ರು ಏನ್ ಮಾಡಿದ್ದಾರೆ, ರ್ಯಾಲಿಗಳು ಮಾತ್ರ. ಇವರು ಡೆವಲಪ್ಮೆಂಟ್ ಏನು ಅಂದ್ರೆ ನಮ್ಮ ಹಣದಲ್ಲಿ, ಜನಗಳ ಹಣದಲ್ಲಿ ರ್ಯಾಲಿಗಳು ಏನು
Take back that word.
Madam
200ಕ್ಕೂ ಹೆಚ್ಚಿನ ರ್ಯಾಲಿಗಳು,
ಏನ್ ಸರ್, ಜನಗಳ ಹಣದಲ್ಲಿ ಹಣದ
ನೋ
ಇನ್ಯಾರ ದುಡ್ಡು
100ಕ್ಕೂ ಹೆಚ್ಚಿನ ರ್ಯಾಲಿಗಳು, ಇಷ್ಟು ರ್ಯಾಲಿ ಮಾಡಿದಿರಲ್ಲ ನೀವು.
ಹ್ಞೂ ಹ್ಞೂ
ನಡ್ಡಾ ಅವರು ಒಂದು 100 ರ್ಯಾಲಿಗಳು, ನಮ್ಮ ಮೋದಿಯವರು 200
ಮೇಡಮ್ ಈಗ ರ್ಯಾಲಿ ಬಗ್ಗೆ ಮೇಡಮ್ ಮೇಡಮ್
ನೀವ್ ಯಾಕ್ರಿ ಹೇಳ್ತೀರಾ?
ರ್ಯಾಲಿಗಳು.
ಅದು ನಮ್ಮ ಇಷ್ಟ ರೀ, ನೀವ್ ಯಾಕೆ ಮಾತಾಡ್ತೀರ ಅದನ್ನ?
ಮಹಾಲಕ್ಷ್ಮಿ ಮೇಡಮ್, ರ್ಯಾಲಿ ಬಗ್ಗೆ ನಿಮ್ಮ ಆಕ್ಷೇಪಣೆ ಯಾಕೆ ಅಂತ? ನಿಮ್ಮನ್ನ ಯಾರೂ ತಡೆದಿರ್ಲಿಲ್ವಲ್ಲ
ಅಲ್ಲ, ಇಷ್ಟು ನೀವು ಇಷ್ಟು ರ್ಯಾಲಿಗಳು ಮಾಡಿದವರು ಇಷ್ಟು ಕಮ್ಮಿ ಇದು ತಗೊಳ್ತೀರೇನ್ರಿ, ಓಟ್ ತಗೊಳ್ತೀರೇನ್ರಿ?
ಕೊಟ್ಟಿಲ್ಲ, ದುಡ್ಡು ಹಾಕೊಂಡು ಕೊಟ್ಟಿಲ್ಲ ಅದಕ್ಕೆ.
100, 200, 300 ರ್ಯಾಲಿಗಳು ನೀವು ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು ಸುರಿದ್ರಲ್ಲ ರ್ಯಾಲಿಗಳಿಗೆ. ನಿಮ್ಮ ನಡ್ಡಾ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು,
ramakanth, ನೀವು ಸುಮ್ನೆ ಇರ್ಬೇಕು ಅಂತೀರ,
ಮೇಡಮ್? ಒಂದು
ನಿಮ್ಮ
ಯಾಕಂದ್ರೆ ಕೇಳಕ್ ಆಗಲ್ಲ
ನಿಮಿಷ ಸುಮ್ಮನಿರಿ ಮೇಡಮ್,
ಮೋದಿಯವರಾಗಿರ್ಬೋದು,
ನಿಮ್ಗೆ.
ದಯವಿಟ್ಟು ಪ್ಲೀಸ್ ಮೇಡಮ್.
ಇಷ್ಟು ದುಡ್ಡು ಸುರಿದು ನೀವು ರ್ಯಾಲಿಗಳು ಮಾಡಿದ್ರಲ್ಲ, ಇದು ಇಷ್ಟೇನ ನಿಮ್ಗೆ ತಗೊಳಕ್ಕಾಗಿದ್ದು?
ಅಸಹನೆ ಯಾಕೆ ಮೇಡಮ್? ಅವ್ರ ಪಾಯಿಂಟ್ ಅವ್ರು ಹೇಳ್ತಾರೆ, ಆಮೇಲೆ ನೀವು ಮಾತಾಡಿ ಅದ್ರ ಬಗ್ಗೆ. ಹಾಂ
ನಿಮ್ಗೆ ಅಂದ್ರೆ ಜನಗಳು ಇವತ್ತು ನೀವು ತಿಳ್ಕೊಬೋದು, ಜನಗಳು ನೀವೇನೇ ಗಿಮಿಕ್ ಮಾಡಿದ್ರು,
ಆಯ್ತು ಬಿಡಮ್ಮ, ಮುಗಿಸ್ತೀನಿ.
ಹ್ಞೂ
ನೀವೆಷ್ಟೇ ರ್ಯಾಲಿಗಳು ಮಾಡಿದ್ರು, ನೀವೆಷ್ಟೇ ಸುಳ್ಳು ಹೇಳಿದ್ರು, ನೀವೆಷ್ಟೇ ದೇವ್ರು
ಮೇಡಮ್ ಅದು ಏನಾಗುತ್ತೆ ಅಂದರೆ
ಸುಳ್ಳು
ತಗೊಂಬಂದಿಟ್ರು, ಏನೇ
ಮೇಡಮ್
ಹೇಳ್ತಾರೆ, ಸುಮ್ನೆ ಇರು ಅಂತೀರಾ, ಜನಗಳ
ತಗೊಂಬಂದು ನೀವು ಜನಗಳ
ಮೇಡಮ್
ದುಡ್ಡಲ್ಲಿ ರ್ಯಾಲಿ
ಮುಂದೆ ಇಟ್ರು
ಮೇಡಮ್ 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 ಒಂದು ನಿಮಿಷ,
ಅಂತಾರೆ, ನಾವ್ ಹೆಂಗ್ ಸುಮ್ನೆ ಇರ್ಬೇಕು ಹೇಳಿ?
ಜನಗಳು ಇವತ್ತು ಜನಗಳಿಗೆ ಬುದ್ಧಿ ಇದೆ, ಜನಗಳಿಗೆ ಗೊತ್ತಿದೆ ಯಾರಿಗೆ ಓಟ್ ಕೊಡ್ಬೇಕು ಅಂತ.
ನೀವು ಆಮೇಲೆ ಮಾತಾಡಿ ಮೇಡಮ್, ಬರ್ಕೊಳ್ಳಿ ಮೇಡಮ್. ಅದು ನಿಮ್ಮ ಅಣ್ಣಾಮಲೈ ತಮಿಳ್ನಾಡಲ್ಲಿ ನಿಂತ್ಕೊಂಡು ಒಂದು ಮಾತಾಡ್ತಾರೆ, ಕರ್ನಾಟಕಕ್ಕೆ ಬಂದು ಒಂದು ಮಾತಾಡ್ತಾರೆ ಮೇಡಮ್. ಅಣ್ಣಾಮಲೈ ನಿಮ್ಮ ಸಿಂಗಮ್ಮು ತಮಿಳ್ನಾಡಲ್ಲಿ
ಅಲ್ಲ ಸರ್, ಜನಗಳ ದುಡ್ಡು ಅಂತಾರಲ್ಲ,
ಹೌದು,
ಹೋಗ್ಬಿಟ್ಟು
ಏನ್ ಯಾರ್
ಜನಗಳ
ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ ಮಹಾಲಕ್ಷ್ಮಿ ಮೇಡಮ್,
ರ್ಯಾಲಿ ಮಾಡಿದ್ರೆ ನಿಮ್ ದುಡ್ಡಲ್ಲ ಹೋಗ್ಲಿ,
ಹೌದು,
ಮಹಾಲಕ್ಷ್ಮಿ ಮೇಡಮ್ ಒಂದು ನಿಮಿಷ ರೀ ಮೇಡಮ್.
ಯಾರು ರ್ಯಾಲಿ ಮಾಡಿದ್ದ
ನಿಮ್ಮ ಅಣ್ಣಾಮಲೈ ನೀವು ಕರ್ಕೊಂಡಿದ್ರಲ್ಲ ಸಿಂಗಮ್ಮ ಏನೋ, ಇಲ್ಲಿ ಕರ್ನಾಟಕಕ್ಕೆ ಬರೋದು ಮೇಕೆದಾಟು ಸುಮ್ಮನೆ ಗಪ್ಚುಪ್ಪು, ತಮಿಳ್ನಾಡಿಗೆ ಹೋಗೋದು ನಾನು ಉಪವಾಸ ಕೂತ್ಕೊಂಡ್ಬಿಡ್ತೀನಿ ಮೇಕೆದಾಟು ಬಂದರೆ ಅಂತ ನಿಮ್ಮ ಸಿಂಗಮ್ಮು.
ಡಬಲ್ ಸ್ಟ್ಯಾಂಡರ್ಡ್ಸ್,
ನೋಡಿ.
ಹಾಂ, ನಿಮ್ಮ ಸಿಂಗಮ್ ಮಾತಾಡೋದು, ನಾವು ಮಾತಾಡಬಾರ್ದ ಕನ್ನಡಿಗರು?
ಎಲ್ಲದರಲ್ಲೂ ಡಬಲ್ ಸ್ಟ್ಯಾಂಡರ್ಡ್ಸ್ ನಿರ್ಧಾರಗಳು.
ramakanth, ನೀವು ಮಾತಾಡ್ತಿದ್ದೀರಾ.
ಶಿವಮೊಗ್ಗದಲ್ಲಿ ಬಂದ್ಬಿಟ್ಟು ನಿಮ್ಮ ಅಣ್ಣಾಮಲೈ ಮೇಡಮ್ ಶಿವಮೊಗ್ಗದಲ್ಲಿ ಬಂದು
ramakanth, ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ಇವ್ರು 20 ಪ್ರಶ್ನೆ ಕೇಳ್ತಾರೆ, ಇವ್ರು
ಕೇಳ್ಕೊಳ್ರಿ,
ಅಲ್ಲ ಮೇಡಮ್,
ಏನೇನೋ ಮಾತಾಡ್ತಾರೆ, ಸುಮ್ನೆ ಇರ್ಬೇಕಂದ್ರೆ ಆಗಲ್ಲ.
ಅಲ್ಲ, ಫಸ್ಟ್ ಇವರು ಮಾತಾಡಕ್ಕೆ ಬಿಡಲ್ಲ,
ನೀವು ಕೇಳ್ತಾರೆ, ನಮ್ಗೆ ಉತ್ತರ ಕೊಡಕ್
ಮೇಡಮ್ ರೂಲಿಂಗ್
ಇವರು
ಕೇಳ್ಬೇಕು.
ಪಾರ್ಟಿ ನೀವು.
ಮಾತಾಡಕ್ಕೆ ಬಿಡಲ್ಲ.
ನೀವು ಕೇಳಿ.
ಶಿವಮೊಗ್ಗದಲ್ಲಿ ಬಂದ್ಬಿಟ್ಟು ತಮಿಳ್ನಾಡು ನಾಡಗೀತೆ ಪ್ಲೇ ಮಾಡಿಸೋದು ನಾಯಕ ನಿಮ್ಮ ಅಣ್ಣಾಮಲೈ.
ಅದನ್ನ ಯಾರು
ತಮಿಳ್ನಾಡು ನಾಡಗೀತೆ
ಅವಮಾನ ಅಲ್ವಾ ರಾಜ್ಯಕ್ಕೆ?
ಮಾತಾಡಬಾರ್ದು, ನಾವು ಅದನ್ನ
ಇದೇ
ಒಂದ್ ನಿಮಿಷ,
ಪ್ರಶ್ನೆ ಮಾಡಬಾರ್ದು.
ಶಿವಮೊಗ್ಗದಲ್ಲಿ. ಈ ಸಿಂಗಮ್ಮು
ರಾಜ್ಯಕ್ಕೆ ಅವಮಾನ ಅದು.
ಒಂದ್ ನಿಮಿಷ, ರಾಜ್ಯಕ್ಕೆ ಅವಮಾನ ಮಾಡುವ
ಗೆದ್ದುಬಿಡ್ತಾನೆ ತಮಿಳ್ನಾಡು ರಾಜ ಸುಲ್ತಾನ ಹೇಳ್ದವ್ರು ನೀವು.
ಕೇಸ್ ಆಗ್ಬೇಕಾಯ್ತಲ್ಲ ಅದು.
ಕೆಲಸ ಯಾವತ್ತೂ ಮಾಡಿಲ್ಲ, ರಾಜ್ಯಕ್ಕೆ ಅವಮಾನ ಮಾಡುವ ಕೆಲಸ ಯಾವತ್ತೂ ಮಾಡಿಲ್ಲ.
ತಮಿಳ್ನಾಡು ಸುಲ್ತಾನ ಅನ್ಬಿಟ್ರಿ ಅಣ್ಣಾಮಲೈ CM ಆಗ್ಬಿಡ್ತಾನೆ ತಮಿಳ್ನಾಡಿಗೆ ಅಂತ್ರಿ. ಸೋತ್ ಮನೇಲಿ ಕೂತಿರ್ಬೇಕು ಇವತ್ತು ನಿಮ್ಮ ಅಣ್ಣಾಮಲೈ.
ನಾನು ಹೇಳುದು ಇಷ್ಟೇ, ಅಣ್ಣಾಮಲೈ ಸೋತು ಗೆದ್ದಿದ್ದಾರೆ ಅನ್ನೋದು ಇಷ್ಟೇ ಸತ್ಯ, ನಮಗ್ ಗೊತ್ತಿದೆ.
ಹಾಂ, ಮತ್ತೆ ನೀವು ಹೆಂಗ್ ವೈಭವಿ ಕರೆಸ್ತೀರೋ ಅವ್ರಿಗೂ ಒಂದು ಟೈಮು.
ಇಲ್ಲ, ಇವರು ನೋಡಿ, ಇವರು
ಇಲ್ಲ ಮೇಡಮ್, ಮೇಡಮ್ ಕೇಳಿಸ್ಕೊಳ್ಳಿ
7-8 ಸಾವಿರ ಓಟ್ ಸಿಕ್ಕಿದ್ರೆ
ಸೋತಿರೋದಕ್ಕೆ ಇವರು ಇಷ್ಟು
ಮೇಡಮ್, ಮಹಾಲಕ್ಷ್ಮಿ ಮೇಡಮ್,
ರೀ, ಆಮ್ ಆದ್ಮಿ
ಕಮ್ಮಿ
ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ಮೇಡಮ್, ಮೇಡಮ್, ಒಂದು
ಮಾತಾಡ್ತೀರಲ್ರಿ, ಇಡೀ ಮಂತ್ರಿ ಮಂಡಳಿ ಜೈಲಲ್ಲಿದೆ, ಏನ್ ಮಾತಾಡ್ತೀರಾ? ಬರೀ
ಇಲ್ಲಿ ಜೈಲಲ್ಲಿ
ನಿಮಿಷ ಮೇಡಮ್,
congress ಬಗ್ಗೆ ಮಾತಾಡಕ್ಕೆ ಇಲ್ಲದ ನಿಮ್ ಪಕ್ಷದ ಬಗ್ಗೆ
ಕೂರ್ಸಿದೀರಾ ರೀ ನೀವು. ಸುಳ್ಳು ಆರೋಪಗಳು, ಸುಳ್ಳು
ಮೇಡಮ್, ಮೇಡಮ್, ಒಂದು ನಿಮಿಷ
ಮಾತಾಡ್ರಿ, ನಿಮ್ ಪಕ್ಷದ ಬಗ್ಗೆ ಮಾತಾಡ್ರಿ.
ಆರೋಪಗಳು, ಸುಳ್ಳು ಕೇಸ್ಗಳಾಕಿ ನೀವು ಒಳಗಡೆ
ಏನ್ ಮಾತಾಡ್ತೀರಾ?
ಮೇಡಮ್, ಒಂದು ನಿಮಿಷ ಮೇಡಮ್, ಇಬ್ರು madam, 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 madam,
ನಾಚಿಕೆ ಆಗಲ್ಲ ನಿಮ್ಗೆ? ಹೇಳಿಕೆಯಲ್ಲಿ ಸೋತಿದ್ದೀರಾ, ಎಲ್ಲರೂ ಜೈಲಲ್ಲಿ ಇದ್ದೀರಾ,
ನೀವು ಇಷ್ಟು
madam, madam, ಮೇಡಮ್, ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ.
bale ಇಲ್ಲ ಅವರಿಗೆ, ವರ್ಷಾನುಗಟ್ಟಲೆ ಜೈಲಲ್ಲಿ, ಅವ್ರ ಬಗ್ಗೆ ಮಾತಾಡಿದ್ರೆ ಉತ್ತರ ಕೊಡಲ್ಲ.
ಕಂತಿ ಶೆಟ್ಟಿ ಮೇಡಮ್, ನನಗೆ ನಂದೊಂದು ಕ್ಯೂರಿಯಾಸಿಟಿ ಕೇಳ್ಬಿಡ್ತೀನಿ ಮೇಡಮ್. ಡೆಲ್ಲಿ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನೀವು ಕ್ವಶನ್ ಮಾಡ್ತಾ ಇದ್ದೀರಿ, I accept. ನೀವಾಗಲಿ, ನಿಮ್ಮ ಯಾವುದೇ ಪಕ್ಷದ ನಾಯಕರಾಗಲಿ, ನಿಮ್ಮ ಯಾವುದೇ ಲೀಡರ್ಗಳಾಗಲಿ, ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಆಗಿರುವ ಹಗರಣದ ಮೊತ್ತವನ್ನು ನಿಮ್ಮ ಸುಪ್ರೀಂ ಕೋರ್ಟಲ್ಲಿ ತೊಗೊಂಡ್ಬೇಕಾದ್ರೂ ನನಗೆ ಹೇಳ್ಬಿಡಿ, ಇಷ್ಟು ಕೋಟಿ ಹಗರಣ ಆಯಿತು, ಇಂಥ ಮನುಷ್ಯ ಇಂಥ ಕಡೆ ಇಷ್ಟು ತೊಗೊಂಡ, ನೀವು ಹೇಳಿಬಿಟ್ರೆ ನಾನು ಅದು ಈಗಲೇ ಪ್ರಸಾರ ಮಾಡ್ತೀನಿ ಮೇಡಮ್, ವಿತ್ ಪ್ರೂಫ್.
ಇದು ಇದು
ಖಂಡಿತ.
ಒಂದು ನಿಮಿಷ, ನಿಮಿಷ ಮೇಡಮ್, ಒಂದು ನಿಮಿಷ, ಇಂಟರ್ಪ್ಟ್ ಮಾಡಬೇಡಿ, ಕೇಳಿಸ್ಕೊಂಬಿಡಿ ಕ್ವಶನ್ನು.
ಇದು ಇದು ಇದು
ನಿಮ್ಗೆ ಯಾರಿಗೆ ಆಗಲಿ, ಕೇಜ್ರಿವಾಲ್ ಆಗಲಿ, ಕವಿತಾ ಆಗಲಿ, ಸಿಸೋಡಿಯಾ, XYZ ಯಾರನ್ನಾದರೂ ನೀವು ಬ್ಲೇಮ್ ಮಾಡಿ, ನನಗೆ ಶಿಕ್ಷೆ, ಬೇಲು, ಜೈಲು ಬಿಟ್ಬಿಡಿ, ಇಷ್ಟು ಹಗರಣ ನಡೆದಿದೆ ಇದರಲ್ಲಿ, ಇಂಥ ಕೈಯಿಂದ ಇಂಥ ಕೈಗಿಲ್ಲಿ ಬದಲಾಯಿತು, ಇವನು ಇಷ್ಟು ತಿಂದಿದ್ದಾನೆ, ಇವನ ಮನೇಲಿ ಇಷ್ಟು ಕೋಟಿ ನಂಗೆ ಸಿಕ್ಕಿದೆ, 4 ಆಣಿ ಸಿಕ್ಕಿದ್ರು ನಾನು ರೆಡಿ, ಇದಕ್ಕೆ ನಾ 25 ಪೈಸೆ ಸಿಕ್ಕಿದ್ರು ರೆಡಿ.
ಎಷ್ಟು ಅಂತ ಹೇಳಿ,
ಸರಿ
ನೀವು ಹೇಳಿಬಿಟ್ರೆ ನಾನು ಆವಾಗ ಅವ್ರನ್ನ ಅದನ್ನೇ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಇಷ್ಟು ತಿಂದಿದ್ರಲ್ರಿ ನೀವು ಅಂತ.
ramakanth, ನಿಮಗೆ ಹಾಗೂ ವ್ಯೂವರ್ಸಿಗೂ ಹೇಳ್ತೀನಿ, ನಾನು ಅವಾಗಲೂ ಕೇಳಿದ್ದೇನೆ.
ಹಾಂ ಹಾಂ
ಹಾಗಾದ್ರೆ ಸತ್ಯೇಂದ್ರ ಜೈನ್ ಇರ್ಬೋದು, ಮನೀಶ್ ಸಿಸೋಡಿಯಾ ಇರ್ಬೋದು, ಅಥವಾ ಅವರೆಲ್ಲರ ಹೆಸರು ಇಲ್ಲ, ಅದನ್ನೇ ಅವರು ಅದಕ್ಕೆ ಬರ್ತೀನಿ.
ಮೇಡಮ್, ನಾನು ಕ್ವಶನ್ ಬಿಟ್ಬಿಟ್ಟು ಬೇರೆ ಆನ್ಸರ್ ಕೇಳಿಸ್ಕೊಳ್ಳಿ ಮೇಡಮ್, ಕೇಳಿಸ್ಕೊಳ್ಳಿ ಮೇಡಮ್, ನಾನು ಹೇಳ್ತಿರೋದು ನಿಮಗೆ ಕೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ನಾನು ಬೇರೆ ಯಾರಿಗೂ ಕೇಳ್ತಿಲ್ಲ.
ಅವ್ರು ಒಂದ್ ನಿಮಿಷ, ನ್ಯಾಯಾಲಯದ ಬಗ್ಗೆ ನಿಮ್ಗೆ ನಂಬಿಕೆ ಇದೆ, ಕರೆಕ್ಟ್ ಹೇಳಿ.
ಅವ್ರು ಯಾರೂ ಸರಿ ಇಲ್ಲ, ಜೈಲ್ಗೆ ಹಾಕಿದ್ರೆ ನೀವು ಹೇಳಿ, ಇನ್ನೂ 50 ಜನ ಸೇರಿಸ್ಕೊಂಡು ಹೇಳಿ ಅಂತ ತಕರಾರಿಲ್ಲ. ಯಾರಾದರೂ ಸರಿ ಮೇಡಮ್, ಇಡೀ ದೇಶದಲ್ಲಿ ಯಾರಾದರೂ ಸರಿ, ನನ್ನ ಪ್ರಶ್ನೆ ಇಷ್ಟೇನೆ, ಎಷ್ಟು ಕೋಟಿ ರೂಪಾಯಿ ಹಗರಣ ನಡೆದಿದೆ ಅಬಕಾರಿ ನೀತಿ ಪ್ರಕರಣದಲ್ಲಿ?
ಎಷ್ಟು ದುಡ್ಡು?
ಖಂಡಿತ ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಜ್ರಿವಾಲ್ ಎಷ್ಟು ತಿಂದರು ಕೇಳಿ ಮೇಡಮ್, ಆರೋಪಕ್ಕಾದ್ರೂ ಕೇಳ್ತಾ ಇದ್ದೀನಿ
ಇದನ್ನ ಅವರ ಬಗ್ಗೆ, ಕೇಜ್ರಿವಾಲ್ ಬಗ್ಗೆ ಆರೋಪ ಮಾಡಿದ್ದು ಇಲ್ಲಿ congress ಅವರು ಕೂತಿದ್ದಾರೆ. ಫಸ್ಟ್ ಪ್ರೆಸ್ ಮೀಟ್ ತೆಗೆದು ಅವರದೇ ನಾಯಕರು.
ನೋಡಿ. ಕ್ವಶನ್ನ ಪಾಸ್ ಆನ್ ಮಾಡಬೇಡಿ madam, don't pass on the questions, don't pass on the questions.
ಈಗಿನ ಒಂದ್ ನಿಮಿಷ ಪಾಸನ್ ಮಾಡ್ತಾ ಇಲ್ಲ, ಒಂದ್ ನಿಮಿಷ, ಇನ್ನೊಂದು ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳಿದ್ದೀರಾ, ಒಂದ್ ನಿಮಿಷ.
ಯಾರಿಗೂ ಕ್ಲಾರಿಟಿ ಇಲ್ಲ, ಎಷ್ಟು ಹಗರಣ ಆಯಿತು ಇಲ್ಲ, 50 ರೂಪಾಯಿ 50 ಲಕ್ಷನ ಒಬ್ರದ್ಗೂ ಗೊತ್ತಿಲ್ಲ ಅದು.
ಹಾಗಾದ್ರೆ ಇಲ್ಲಿ ಇರುವ ನೀವು ಕರ್ನಾಟಕ ದೇಶ, ಒಂದ್
I am not judging anything,
ಅಲ್ಲ, ನೀವೇ ಕೇಳಿದ್ದು,
ನಿಮಿಷ, ಒಂದ್ ನಿಮಿಷ
ನಿಮಗೆ
ಯಾಕೆ ಜೈಲಲ್ಲಿ
ಇರಿ, ಒಂದ್
ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು ನಾನು.
ನೀವೇ ಕೇಳಿದ್ದು, ನೀವೇ
ನಿಮಿಷ, ಒಂದ್
ಜಸ್ಟ್ ಎ ಪೊಲಿಟಿಕಲ್ ಇಶ್ಯೂ ಆಯ್ತಿದ್ದು
ಹೇಳ್ಬೇಕೀಗ,
ನಿಮಿಷ, ನಾನು ಹೇಳ್ತೀನಿ.
ಚುನಾವಣೆಗೆ,
ಆಯ್ತು ಆಯ್ತು, ಒಂದ್
ನೀವೇ ಹೇಳ್ಬೇಕೀಗ.
ಜಸ್ಟ್ ಎ ಪೊಲಿಟಿಕಲ್ ಇಶ್ಯೂ ಆಯಿತು ಚುನಾವಣೆಗೆ
ನಿಮಿಷ.
ಎಷ್ಟು ಕೋಟಿ ರೂಪಾಯಿ ಹಗರಣ
ನೀವು
ಅಷ್ಟೇ ಇದು.
ರೀ?
ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಕ್ ಬಿಡಿ.
ಹಾಂ,
ನಂಗೂ ನೀವು 3 ನಿಮಿಷ ಕ್ವಶನ್ ಕೇಳಿದ್ರೆ 2 ನಿಮಿಷ ಆದ್ರೂ ಆನ್ಸರ್ ಮಾಡಕ್ ಬಿಡಿ. ಇಷ್ಟು ದಿನ ಹಾಗಾದ್ರೆ ನೀವು ದೇಶದ, ಆಯ್ತು, ದೇಶದ ನ್ಯಾಯ, ಒಂದ್ ನಿಮಿಷ, ಆಯ್ತು ಆಯ್ತು ಆಯ್ತು
20 ನಿಮಿಷ ಕೊಟ್ಟರು ಆನ್ಸರ್ ಮಾಡಲ್ಲ ನೀವು. ಸ್ಟುಡಿಯೋ ಕ್ಲಾಕ್ 19:22, 19:42ರವರೆಗೂ ವೆಯ್ಟ್ ಮಾಡ್ತೀನಿ. ನಿಮ್ಗೆ ಗೊತ್ತಿರೋ ಎಲ್ಲ ಸೆಲ್ಲಿಂದ ಮಾಹಿತಿ ತಗೊಳ್ಳಿ, ನಿಮ್ಗೆ ಯಾವ್ಯಾವ ವಾಟ್ಸಪ್ ಗ್ರೂಪ್ಗಳಿಗೆ ಎಲ್ಲಿಂದ ಮಾಹಿತಿ ತಗೊಳ್ಳಿ. ಈ ನಂಬರ್ ನೀವು ಹೇಳ್ಬಿಟ್ರೆ ಇವತ್ತು ನಂಬರ್ ಹೇಳ್ಬಿಡಿ ಮೇಡಮ್.
ramakanth, ಒಂದ್ ನಿಮಿಷ, ನೀವು ಬರೀ ಒಂದ್ ನಿಮಿಷ, ನಾನು ಹೇಳ್ದಕ್ಕೆ ಉತ್ತರ ಕೊಡ್ರಿ, ನಾನು ಹೇಳ್ದಕ್ಕೆ ಉತ್ತರ ಕೊಡಿ.
ದೆಹಲಿ ಅಬಕಾರಿ ನೀತಿ ಪ್ರಕರಣದ ಹಗರಣದ ಅಮೌಂಟ್ ಎಷ್ಟು ಹೇಳಿ ನನಗೆ.
ಒಂದ್ ನಿಮಿಷ.
ಹೌದು,
ಡೆಲ್ಲಿ ಅಬಕಾರಿ ನೀತಿಯ ಬಗ್ಗೆ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ್ದು congress ಅವರು.
ಹಾಂ
ಅದರ ಜೊತೆಗೆ ನನಗೆ ಹೇಳ್ತೀನಿ ಕೇಳಿ, ಇಷ್ಟು ಜನ ಅವರ ನಾಯಕರೆಲ್ಲರೂ ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ ಎಲ್ಲ ಜೈಲಲ್ಲಿ ಇದ್ದಾರಲ್ಲ, ವರ್ಷಾನುಕಟ್ಲೆಯಿಂದ ಜೈಲಲ್ಲಿ ಇದ್ದಾರಲ್ಲ, ಹಾಗಾದ್ರೆ ನಿಮ್ಗೆ ದೇಶದ ನ್ಯಾಯಾಲಯದ ಬಗ್ಗೆ ನಂಬಿಕೆನೇ ಇಲ್ವಾ?
ಹಾಂ
ವರ್ಷಾನುಕಟ್ಲೆಯಿಂದ ಜೈಲಲ್ಲಿ ಇದ್ದಾರೆ,
ಅಯ್ಯೋ ಮೇಡಮ್, ನಾನು ನ್ಯಾಯಾಲಯ ಪ್ರಶ್ನೆನೇ ಮಾಡಿಲ್ಲ.
ಪ್ರಶ್ನೆ ಏನ್ರಿ?
ಹಾಗಾದ್ರೆ ಅವ್ರು
ನೀವು
ಹೌದು.
ಏನಕ್ಕೆ ಒಳಗಡೆ ಇದ್ದಾರೆ? ನಾವಿಲ್ಲಿ ನಾನು ಹೇಳಿದ್ದು ಹಾಗಾದ್ರೆ ಅವ್ರು ಏನಕ್ಕೆ ಅವರಿಗೆ ಬೇಲ್ ಸಿಕ್ಕದೆ ಇರುವ ರೀತಿಯಲ್ಲಿ ಇದ್ದಾರಂದ್ರೆ ಅವ್ರೇನು ತಪ್ಪು ಮಾಡಿಲ್ಲ ಅಂದ್ರೆ ನ್ಯಾಯಾಲಯ ಬಗ್ಗೆ ಏನು ಹಾಗಾದ್ರೆ ನಂಬಿಕೆ ಇಲ್ವಾ ನಿಮ್ಗೆ?
ಸಾರಿ ಅಲ್ವಾ? ನೋಡಿ ಮೇಡಮ್, ನೋಡಿ ನೋಡಿ ಮೇಡಮ್, ನಾವು ಯಾರೂ madam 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 ಒಂದು ನಿಮಿಷ, ಒಂದು ನಿಮಿಷ. ಒಂದು ರಾಷ್ಟ್ರೀಯ ಪಕ್ಷದ ವಕ್ತಾರರಾಗಿ ನೀವು ಬಂದು ಕೂತಿದ್ದೀರಿ, ಪೂರ್ತಿ ಗೌರವದಿಂದ ಕೇಳ್ತಾ ಇದ್ದೀನಿ.
ಹೌದು. ಹಾ
ನಾವು ಯಾರು ಇಲ್ಲಿ ದಾರಿ ಹೋಕರ್ ಥರ ನಾವು ಯಾರೂ ಮಾತಾಡಬಾರ್ದು. ನಾಲ್ಕು ಜನ ನಮ್ಗೆ ನೋಡ್ತಿರ್ತಾರೆ,
ramakanth, ನಿಮ್ಗೆ ನಾನು ಮಾತಾಡಿದ್ರಲ್ಲಿ ತಪ್ಪಿದೆ ಅಂತ ಅನ್ನಿಸ್ತಾ ಇದೆಯಾ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ನಾನು ನ್ಯಾಯಾಲಯದವರೆಗೂ ಹೋಗೇ ಇಲ್ಲ, ನಾನು ನ್ಯಾಯಾಲಯದವರೆಗೂ ಬಂದಿಲ್ಲ. ಯಾಕೆ ಬೇಲ್ ಸಿಕ್ಕಿಲ್ಲ? ಬೇಲ್ ಸಿಗದೆ ಜಡ್ಜ್ ಮಾಡೋಕ್ಕೆ ನಾನು ಯಾರೂ ಅಲ್ಲ. ವಿರೋಧ ಪಕ್ಷವೋ ಇನ್ಯಾವುದೋ ಒಂದು ಪಕ್ಷವೋ ನಾನೊಂದು ಉತ್ತರ ಬಯಸ್ತಾ ಇದ್ದೀನಿ ಅಷ್ಟೇ. ನಿಮಗಿರೋ ಮಾಹಿತಿ ಪ್ರಕಾರ ನೋಡಿ, ಕೇಳಿಸ್ಕೊಳ್ಳಲ್ಲ ನೀವು, ಕೇಳಿಸ್ಕೊಳ್ಳಿ ಮೇಡಮ್.
ಖಂಡಿತ ನಾನು ಗೊತ್ತಾ ಅರ್ಥ ಆಯ್ತು, ಹೇಳಿ.
ನಿಮ್ಗೆ ಯಾರಿಗೆ ಬೇಕಾದ್ರೂ phone a friend option ಕೊಡ್ತಾ ಇದ್ದೀನಿ ನಿಮಗೆ. ನಿಮಗೆ ಇಡೀ ಇಂಡಿಯಾದಲ್ಲಿ ನಿಮ್ಗೆ ಯಾರು ಗೊತ್ತಿದ್ದಾರೋ ನೋಡಿ ಮೇಡಮ್, ನಿಮ್ಮ ತಾಳ್ಮೆ ಇಟ್ಕೋಬೇಕು ಮೇಡಮ್, ತಾಳ್ಮೆ ಇಟ್ಕೋಬೇಕು.
ramakanth, ನೀವು ಒಂದ್ ನಿಮಿಷ ತಾಳ್ಮೆಯಿಂದ ನೀವು ಹೇಳಿ,
ನಾನು ಹೇಳಿದ್ದೀನಿ, ದಾರಿ ಹೋಗ್ರ ಥರ ನಾವು ಯಾರು ಮಾತಾಡಬಾರ್ದು ನಾವು.
ಮಾತಾಡಿ, ನೀವು ದಾರಿ.
ಏನೋ ಅವನು ಹಂಗಂತೆ, 100 ಕೋಟಿ ಆಗಿರ್ಬೋದೇನೋ, 500 ಕೋಟಿ ಆಗಿರ್ಬೋದೇನೋ, 1000 ಕೋಟಿ ಅಂತೆ ಕಣೋ, ಅಷ್ಟು ಸಿಕ್ತಂತೆ. ಯಾರ ಮನೆಯಲ್ಲಿ ಎಷ್ಟು ಕೋಟಿ ಹಣ ಸಿಕ್ತು? Point number 1. Point number 2, point number ನೀವೇನು ಬೇಕಾದ್ರೂ ಪ್ರೂವ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎಕ್ಸಾಕ್ಟಾಗಿ ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ಇಷ್ಟು ಕೋಟಿಗಳ ಹಗರಣ ನಡೆದಿದೆ ಅಂತ ಇಡಿನೋ ಐಟಿನೋ ಸಿ ಯಾರಾದರೂ ಸರಿ ನನಗೊಂದು ಮಾಹಿತಿ ಕೊಡಿ.
ramakanth, ramakanth, ನೀವು ಹೇಳುದು ಹೇಗಿದೆ ಗೊತ್ತಾ?
Phone a friend, take option.
ನೀವು ಹೇಳುದು, ನಾನು ಹೇಳುದು ಇಷ್ಟೇ, ನೀವು ಹೇಳ್ತಿದ್ದೀರಾ, ನಾನು ಖಂಡಿತವಾಗ್ಲೂ ಒಂದು ಪರ್ಟಿಕ್ಯುಲರ್ ಆಗಿ ಡಿಬೇಟ್ ಅಂತ ಮಾಡಿ ಅದಕ್ಕೆಲ್ಲ ಉತ್ತರ ಸಿಗುತ್ತೆ. ಆದ್ರೆ ಒಂದು ನಾನು ಹೇಳೋದಕ್ಕೂ ನಮ್ಮ ಮಾತು, ನಿಮ್ಮ ಮಾತು ಕೇಳಿಸ್ಕೊಂಡಿದ್ದೀನಿ, ನಮ್ಮ ಮಾತಿಗೂ ramakanth ನಮಗೂ ಒಂದ್ ನಿಮಿಷ ಅವಕಾಶ ಕೊಡಿ ಅಲ್ಲ.
Madam madam ನಿಮ್ಮ ನಿಮ್ಮ ಪಕ್ಷದಲ್ಲಿ ಯಾವುದೇ ತಜ್ಞನಿಗೆ ಫೋನ್ ಮಾಡಿ ಈಗ. ಹಾಂ ಹಾಂ, ಒಬ್ರಿಗೂ ಗೊತ್ತಿಲ್ದಿರೋ ಅಮೌಂಟ್ ಸರ್
ನೀವು ಪ್ರಶ್ನೆನೇ ಕೇಳ್ತಾ ಇದ್ರೆ ನಾನು ಹೇಳುದೆಲ್ಲ ತಪ್ಪು. ಒಂದ್ ನಿಮಿಷ
ಫೋನ್ ಮಾಡಿ ಕೇಳಿ,
ಅದು, ಯಾರಿಗೂ ಗೊತ್ತಿಲ್ದಿರೋ
ರೀ, ಒಂದ್ ನಿಮಿಷ ಇರಿ,
ಫೋನ್
ಅಮೌಂಟ್ ಅದು,
ನನ್ಗೆ ಪ್ರಶ್ನೆ ಕೇಳಿದವರು
ಮಾಡಿ ಕೇಳ್ರಿ.
ನೋ ಬಡಿ ನೋಸ್.
ಅಲ್ಲ, ನಿಮ್ ಲೀಗಲ್ ಸೆಲ್ಗೆ
ನೀವು ಮಾತಾಡಬೇಡಿ ಒಂದ್ ನಿಮಿಷ.
ಹಾಂ,
ಫೋನ್ ಮಾಡಿ ಕೇಳಿ.
ramakanth, ನಮ್ಮ ಮಾತಿಗೂ ನೀವು ನಿಮ್ಮ ಮಾತನ್ನು ಅತ್ಯಂತ ಗೌರವದಿಂದ ಕೇಳಿದ್ದೀನಿ, ನಮ್ಮ ಮಾತನ್ನು ವ್ಯೂವರ್ಸಿಗೂ ನಾನು ಹೇಳ್ತಾ ಇದ್ದೇನೆ.
ಹಾಂ ಕೇಳಿ, ಹೇಳಿ ಹೇಳಿ ಹೇಳಿ.
ನನ್ನದು ಡೌಟ್ ಅಷ್ಟೇ.
ಹ್ಞೂ
ಹಾಗಾದ್ರೆ ವರ್ಷಾನುಕಟ್ಲೆಯಿಂದ ಬೇಲಿಲ್ಲದೆ ಜೈಲಲ್ಲಿ ಯಾಕಿದ್ದಾರೆ?
ಹ್ಞೂ
ಸುಮ್ನೆ ಜೈಲಲ್ಲಿ ಹಾಕ್ತಾರ? ಈಗ ಒಂದ್ ನಿಮಿಷ, ಈಗ ಇಲ್ಲಿ ನಾನು ಹೇಳ್ತೀನಿ ಒಂದ್ ನಿಮಿಷ ramakanth, ನನ್ನ ಆಯ್ತು ಹಗರಣ ಕುತೂಹಲಕ್ಕೆ ನಾನು ಹೇಳ್ತೀನಿ, ನಿಮ್ಮನ್ನೇ ಅಥವಾ ನಮ್ಮನ್ನೇ ತಗೊಂಡೋಗಿ ಜೈಲಲ್ಲಿ ಹಾಕ್ಬಿಟ್ರೆ ಬೇಲ್ ಸಿಕ್ಕಿಲ್ಲ ಅಂದ್ರೆ ಸುಮ್ಮನೆ ಇರ್ತೀವ ನಾವು?
ಜೈಲು ಬಿಟ್ಬಿಡಿ ಮೇಡಮ್, ನನಗೆ ಹಗರಣ ಕುತೂಹಲ ನನಗೆ ತಿಳ್ಕೊ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಇರ್ತೀವ ಹೇಳಿ? ನಿಮ್ಮ ಮನೆಯವ್ರು ನಮ್ಮನ್ನು ಸುಮ್ಮನೆ ಇರ್ತಾರ?
ಓಕೆ, ಹ್ಞೂ
ಏನು ವಿಷಯ ಇಲ್ಲದೆ ನಾನ್ ಬೇಲೆಬಲ್ ಅರೆಸ್ಟ್ ಮಾಡಕ್ಕಾಗುತ್ತಾ?
ಆಗಲ್ಲ ಬಿಡಿ ಮೇಡಮ್.
ಆಗಲ್ಲ ತಾನೆ.
ಇಲ್ಲಿ ನನ್ನ ಪ್ರಶ್ನೆ ಬಿಟ್ಬಿಟ್ಟು ಹಾಂ
ಇಷ್ಟು ಇರುವಾಗ ನೋಡಿ ಜನ ಪ್ರಶ್ನೆ ಬಿಟ್ಬಿಟ್ಟು ಹಾಗಲ್ಲ, ನೀವು ಹೇಳ್ತಾ ಇರೋದು ಎಷ್ಟು ಎಕ್ಸಾಕ್ಟ್ಲಿ ಅಂತ ಹೇಳಿ, ಎಕ್ಸಾಕ್ಟ್ಲಿ ಇಷ್ಟು ಅಂತ ಹೇಳಿದ್ರೆ ಅವ್ರಿಗೆ ಲಾಯರ್ಗೆ ನಾವು ಕನ್ಸಲ್ಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಒಂದಂತೂ ನಿಜ, ಅಬಕಾರಿ ಇದರ ಬಗ್ಗೆ ಭ್ರಷ್ಟಾಚಾರದ ಮೇಲೆ congress ನವರೇ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ್ದು. ಅದಾದ್ಮೇಲೆ ಅವರು ಇಷ್ಟು ಜನನು, ಸತ್ಯೇಂದ್ರ ಜೈನ್ ಇರ್ಬೋದು, ಸಂಜಯ್ ಸಿಂಗ್
ಹ್ಞೂ cash, where's the cash?
ಅಲಿಗೇಷನ್
ಇರ್ಬೋದು, ಮನೀಶ್ ಸಿಸೋಡಿಯಾ ಇರ್ಬೋದು, ಎಲ್ಲರೂ ಜೈಲಲ್ಲಿ ಇದ್ದಾರೆ.
I can create.
ಆ ಜೈಲಲ್ಲಿ ಇರುವಾಗ ವರ್ಷಾನುಗಟ್ಲೆ, ಒಂದು ವಾರ 10 days, ಒಂದ್ ತಿಂಗಳು ಅರ್ಥ ಮಾಡ್ಕೋತೀನಿ, ವರ್ಷಾನುಗಟ್ಲೆ ಒಬ್ರು ಜೈಲಲ್ಲಿ ಇದ್ದಾರೆ ಅಂದ್ರೆ ನನ್ಗೂ ಕುತೂಹಲ ಇದೆ.
ಹ್ಞೂ ಆಯ್ತು ಮೇಡಮ್, ಆಯ್ತು. ಹಾಂ, ಓ ಓ ಓ ಆಯ್ತು
ಸುಮ್ನೆ ಜೈಲಲ್ಲಿ ಕೊಳಿತಾ ಇರ್ತಾರ?
ಅಲ್ಲ,
ಬಿಡಿ ಮೇಡಮ್.
ವರ್ಷ ಜೈಲಿದ್ರೆ ಅದು ಪ್ರೂವ್ ಆಗ್ಬಿಟ್ಟಿದೆ
ನಿಮ್ಮ
ಇರ್ತಾರ?
ಅಂತನಾ?
ಅದು ಪ್ರೂವ್ ಆಗಿದ್ಯಾ?
ಕುತೂಹಲ
ಪ್ರೂವ್ ಆಗಿದ್ಯಾ?
ಪ್ರೂವ್ ಆಗ್ಬಿಟ್ಟಿದೆ ಅಂತನಾ
ಆಯ್ತು ಆಯ್ತು, ಒಂದು ನಿಮಿಷ ಒಂದು ನಿಮಿಷ
ಅಲ್ಲ, ಒಂದ್ ನಿಮಿಷ,
ಸರ್?
ನಿಮಿಷ
ಒಂದ್ ನಿಮಿಷ ಇರಮ್ಮ, ಒಂದ್
ಹಾಗಾದ್ರೆ
ಸರ್ ಸರ್ ಸರ್
ನಿಮಿಷ.
ವಿಶ್ವ
ಅಲ್ಲ, ಜೈಲಲ್ಲಿ
ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ. ಆಯ್ತು ಮೇಡಮ್,
ಜೈಲಿದ್ರೆ ಪ್ರೂವ್ಡ್.
ಅಂದ್ರೆ ಒಂದ್ ನಿಮಿಷ, ಅವರಿಗೆ ಬೇಲ್ ಯಾಕೆ ಸಿಗ್ತಾ ಇಲ್ಲ ಅದನ್ನ ನೀವು ಪ್ರಶ್ನೆ ಮಾಡಿ.
ಆಯ್ತು ಮೇಡಮ್, ಆಯ್ತು ಆಯ್ತು ಮೇಡಮ್, ನಿಮ್ಮ ಪಾಯಿಂಟ್ಸ್ ಟೇಕನ್ ಮೇಡಮ್. ಆಯ್ತು madam, points taken madam, points taken. ನೋಡಿ ಮೇಡಮ್, ಕವಿತಾ ಅವ್ರ ವಿಚಾರದಲ್ಲಿ ಒಬ್ಬರು ನೋಡಿ ಮೇಡಮ್, ಈ ಹಗರಣದ ಸ್ಟಾರ್ಟಿಂಗಿಂದಾನು ಒಬ್ಬರು 500 ಕೋಟಿ ಅಂದರು, ಒಬ್ಬರು 150 ಕೋಟಿ ಅಂದರು, ಒಬ್ಬರು 55 ಕೋಟಿ ಅಂದರು, ಒಬ್ಬರು 1200 ಕೋಟಿನೂ ಹೇಳಿದ್ದಾರೆ, ಒಬ್ಬರು 2000 ಕೋಟಿನೂ ಹೇಳಿದ್ದಾರೆ, ಒಬ್ಬರು ಗಣನೆಗೆ ಸಿಗದಷ್ಟು ಆಗಿರಬಹುದು ಅಂತ. ನನ್ನ ಮೇಡಮ್ ಒಂದು ನಿಮಿಷ ಒಂದು ನಿಮಿಷ ಇರಿ ಮೇಡಮ್, ಯಾರೊಬ್ಬರಿಗೂ ನಂಬರ್ ಗೊತ್ತಿಲ್ಲದಿರೋ ಹಗರಣ ಇದು.
1 ಕೋಟಿನೇ ಇರ್ಲಿ, ಬಟ್ ಹಗರಣ ಹಗರಣ ಅಲ್ವಾ?
ಹೌದು.
ವೇರಾಸ್ ಸಪೋಸ್ 1100 ಕೋಟಿ ಹೇಳಿರಲಿ, ಪಾಯಿಂಟ್ಸ್ ಬರ್ಕೊಳ್ಳೋಣ ಅದನ್ನು. 1100 ಕೋಟಿ ಇಂಥವ್ರ ಮೇಲೆ ನಾನು ಸೀಸ್ ಮಾಡಿದೆ, 1100 ಕೋಟಿ ಬಿಟ್ಟುಬಿಡಿ, 50 ಕೋಟಿ ಸೀಸ್ ಮಾಡಿದೆ.
ಅಥವಾ 100 ಕೋಟಿ ಸೀಸ್ ಮಾಡಿದೆ.
ಹೌದು
ಕೇಜ್ರಿವಾಲ್ ಮನೆಯಲ್ಲಿ 85 ಕೋಟಿ ಸಿಕ್ತು, ಅಥವಾ ಇನ್ನೊಂದು ಕಡೆ ಸಿಸೋಡಿಯಾ ಮನೆಯಲ್ಲಿ 250 ಕೋಟಿ ಸಿಕ್ತು. ಇದೇನೋ ಇರಬೇಕಾಗಿತ್ತು, ಬಿಟ್ಬಿಡಿ, ಅದು ಬೇರೆ ಡಿಬೇಟ್ ಆಗುತ್ತೆ, ಇನ್ನೊಂದಿನ ಮಾತಾಡ್ತೀನಿ. ನಾನು ಕೇಳೋದೇನಕ್ಕೆ ಅಂತ ಹೇಳಿದ್ರೆ, ಪಾಲಿಟಿಕ್ಸ್ಗೆ ಒಂದು ಚುನಾವಣೆಗೆ ಏನು ಬೇಕಿತ್ತೋ ಅದು ನಡೀತಲ್ಲಿ.
ಹೌದು,
ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ, ನಾನು ಜಡ್ಜಲ್ಲ, ನೀವು ಜಡ್ಜಲ್ಲ, ಯಾರೂ ಜಡ್ಜಲ್ಲ, ಅದೇನೋ ಆಗಲಿ.
ಖಂಡಿತ
ನಾನು ಆ ಕುತೂಹಲ ಕೇಳಿದೆ, ನಾನು ತಿಳ್ಕೊಳ್ಬೇಕಲ್ವ ಮೇಡಮ್. ನಾಳೆ ದಿನ ಒಂದು ಡಾಕ್ಯುಮೆಂಟಲ್ಲಿ ನಾನು ಹೇಳಬೇಕು ನೋಡ್ರಿ, ಇಂಥವ್ರ ಮನೇಲಿ 1100 ಕೋಟಿ ಸಿಕ್ತು ರೀ, ಕವಿತಾ ಮನೇಲಿ ಇತ್ತು ರೀ, ಇಂಥ ಕಡೆಯಿಂದ ಕಡೆ ಹೋಗ್ತಾನೆ ನಾನು ಹೇಳಬೇಕಲ್ಲ.
ಖಂಡಿತ ಜನಗಳಿಗೆ ಗೊತ್ತಾಗ್ಬೇಕಲ್ಲ. ಹೌದು ಹೌದು.
ನಾಳೆ ನನ್ನ ಹತ್ರ ಏನೂ ಇಲ್ಲ, ಯಾರನ್ನ ಕೇಳಿ ತಿಳ್ಕೊಳ್ಳೋಣ ಅಂದ್ರೆ ಒಬ್ರಿಗೂ ಗೊತ್ತಿಲ್ಲ.
ಈಗ ಜನ
ಇದನ್ನು ಒಂದು ನಿಮಿಷ, ಸುಪ್ರೀಂ ಕೋರ್ಟಲ್ಲೂ ಹೇಳ್ತಾರೆ, ಕೇಜ್ರಿವಾಲ್ ಅವರು ಹೇಳ್ತಾರೆ ಇದನ್ನು, ಸ್ವಾಮಿ ಎಷ್ಟು ಹಗರಣ ನಾನು ಮಾಡಿದ್ದೀನಿ ಅಂತ ಯಾರಾದರೂ ನಂಬರ್ ಹೇಳ್ಬಿಡ್ಲಿ ಸ್ವಾಮಿ ಅಂತ ಕೇಳ್ತಾರೆ.
ಹೇಳಿ ನನಗೆ.
ನಂಗೆ ನಂಬರ್ ಆದರೂ ತಿಳಿಸಿ, ನನ್ನ ಕುತೂಹಲ ಕೇಳ್ತಾ ಇದ್ದೀನಿ ಅಂತ ಕೇಳ್ತಾರೆ.
ಹೌದು ಹೌದು,
ಯಾರೂ ಆನ್ಸರ್ ಮಾಡಲಿಲ್ಲ. ಎಲೆಕ್ಷನ್ಗೆ ಏನು ಬೇಕೋ ಅದಾಯಿತು, 7 ರಿಸಲ್ಟ್ಸ್ ಬಂದಿದ್ರೆ ನಾನು ತಕರಾರಿಲ್ಲ. ಪ್ರಶ್ನೆ, ನರೇಷನ್ಗಳ ಮೇಲೆ ಚುನಾವಣೆ ಹೋಗಬಾರದು, ವರ್ಕ್ ಮೇಲೆ ಹೋಗಬೇಕು ಅಂತ ನನ್ನ ಪಾಯಿಂಟ್.
ಖಂಡಿತ ಖಂಡಿತ
ಹೈಪಾಥೆಟಿಕಲ್ ಇರಬಾರ್ದು.
ವರ್ಕ್ ಮೇಲೆ ಹೈಪಾಥೆಟಿಕಲ್ 1200 ಕೋಟಿ ಮಾಡಿದ್ದಾನೆ, 2000 ಕೋಟಿ ಮಾಡಿದ್ದಾನೆ, ಯಾರ ಮೇಲೆ ಯಾರು ಬೇಕಾದ್ರೂ ಹೇಳ್ಬೋದು ಮೇಡಮ್,
ಅದು ಆಪಾದನೆಗಳು,
ಹೌದು. ಅಲ್ಲ, ಚಾರ್ಜ್ ಶೀಟ್ ಆದ್ರೂ, ಒಂದು ಚಾರ್ಜ್ ಶೀಟ್ ಆದ್ರೂ ಮನೀಶ್ ಸಿಸೋಡಿಯಾ ಅವ್ರ
ಯಾರ ಮೇಲೆ ನಿಮ್ಮ ಮೇಲೆ ಹೇಳ್ಬೋದು ಹಾಂ ಅಲ್ವಾ?
it is only
ಮೇಲೆ ಒಂದು charge ಶೀಟ್ ಆದ್ರೂ ಬೇಡವಾ?
charge sheet ಇಲ್ವಾ?
no, it is only allegation.
ಅಲ್ಲ, Allegation ಮೇಲೆ ನೀವು ಇಷ್ಟು ವರ್ಷ ಒಬ್ಬರನ್ನ ಜೈಲಲ್ಲಿ ಕೂರಿಸ್ಕೊಳ್ತೀರಾ ಅಂತಂದ್ರೆ,
ಫೈನ್ ಸೇಮ್, ನಾನು ಇಲ್ಲಿ ಯಾರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ
ಅಲ್ಲ, ಲಾಯರ್ ಇಲ್ವಾ ನಿಮ್ಗೆ?
ಅಲ್ಲ
ಮೇಡಮ್.
ಅಡ್ವೊಕೇಟ್ಸ್ ಇಲ್ವಾ?
ಅರವಿಂದ್ ಕೇಜ್ರಿವಾಲೆ, ಒಂದು ನಿಮಿಷ,
ಹಂಗಾರೆ ನಾವು
ಅಲ್ಲ, ಅಡ್ವೊಕೇಟ್ಸ್ ಇಲ್ವಾ ಮಾತಾಡ್ಲಿಕ್ಕೆ?
ಅರವಿಂದ್ ಅಲ್ಲ ಮೇಡಮ್, ಅರವಿಂದ್ ಅಲ್ಲ ಮೇಡಮ್, ಒಂದು ನಿಮಿಷ ಮೇಡಮ್,
ಚಾರ್ಜ್ ಶೀಟ್ ಹಾಕೋದು ಅಡ್ವೊಕೇಟ್ಸ್ ಅಲ್ಲ ಮೇಡಮ್.
ಮತ್ತೆ
ಅರವಿಂದ್ ಕೇಜ್ರಿವಾಲೆ ಈ ತಪ್ಪು ಮಾಡಿದರೆ ಜೈಲಲ್ಲೇ ಸಾಯೋವರೆಗೂ ಹಾಕಲಿ, ನಮ್ಮ ತಕರಾರು ಇಲ್ಲ.
ಹೌದು,
ಪ್ರಶ್ನೆ ನಾನು ಕೇಳ್ತೀನಿ ಅಂದರೆ, ನಮ್ಗೆ ಅಪರಾಧಗಳೇ ಗೊತ್ತಾಗ್ತಾ ಇಲ್ಲ, ಆರೋಪಗಳೇ ಅರ್ಥ ಆಗ್ತಿಲ್ಲ.
ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ ಅಷ್ಟೇ.
ಏನಣ್ಣ ನಯಾ ಪೈಸೆ ಸಾಕ್ಷಿ ಯಾರು ಸಿಕ್ಕಿದ್ದಿದ್ರೆ ಅದನ್ನು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ರೆ ದಟ್ಸ್
ಆಮೇಲೆ ಜನಗಳಿಗೆ ಗೊತ್ತಾಗಬೇಕಾಗಿರೋದು ಕೂಡ ಮುಖ್ಯ.
ಹೌದು,
ಅಲ್ಲ, ಕವಿತಾ ಅವರು ಸಾಕ್ಷಿ ಹೇಳಿದ್ರಲ್ಲ ಸರ್ ಬಂದು, ಅಲ್ಲ ಕವಿತಾ ಅವರು ಸಾಕ್ಷಿ ಹೇಳಿದ್ರಲ್ಲ, ಅದೇನಾಯ್ತು?
ಜನಗಳಿಗೆ ಏನು ಗೊತ್ತಾಗಬೇಕು ಮೇಡಮ್? ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ. ಯಾವ ವ್ಯಕ್ತಿ ಆರೋಪವನ್ನು ಮಾಡಿದ್ರೋ, ಯಾವ ವ್ಯಕ್ತಿ ಆರೋಪವನ್ನು ಮಾಡಿದ್ರೋ, ಯಾವ ವ್ಯಕ್ತಿ ನನಗೆ ಇವ್ರು ಗೊತ್ತಿದ್ದಾರೆ, ಇಲ್ಲಿಂದ ಇಲ್ಲಿ ಕೊಟ್ಟೆ ಅಂತ ಒಬ್ಬ ಅಪ್ರೂವರ್ ಆಗಿ ಮಾತಾಡಿದ್ರು, ಒಂದು ನಿಮಿಷ madam, please don't interrupt.
ಅಪ್ರೂವರ್ ಆಗಿ ಅವನು.
Approver ಆಗಿ ಯಾರು ಮಾತಾಡಿದ್ರು, ನಿಮ್ಮ ಪಾರ್ಟಿಗೆ ಎಷ್ಟು ದಣಿಗೆ ಕೊಟ್ಟಿದ್ರು ಅಂತ ಹೇಳ ನಾನು. ಎಲೆಕ್ಟ್ರಾಲ್ ಬಾಂಡಲ್ಲಿ ಯಾರು ಅಪ್ರೂವರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟರೋ, ಹಾಂ, ಯಾವ ಔಷಧಿ ಸಂಸ್ಥೆ, ಯಾವ ಔಷಧಿ ಸಂಸ್ಥೆ ಅಲ್ಲ ಮೇಡಮ್, ಯಾವ ಔಷಧಿ ಸಂಸ್ಥೆ ಮೇಡಮ್, ಯಾರು ಮಾಡಿದ್ರು?
ನೀವು ಮಾತಾಡ್ತಿರೋ ಬಗ್ಗೆ ಅಜಯ್ ಮಕ್ಕೇನವರೇ ಫಸ್ಟ್ ಹೇಳಿದ್ದು, ಅವರನ್ನು ಲೈನ್ ತಗೊಳ್ಳಿ ಅಲ್ಲ, ಅಜಯ್ ಮಕ್ಕೇನ್ ರಾಜ್ಯಸಭಾ ಮೆಂಬರ್ ಲೈನ್ ತಗೊಳ್ಳಿ, ಅವರೇ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಫಸ್ಟ್ ಹಗರಣ ಮಾಡಿದ್ದು, ಫಸ್ಟ್ ಕೇಸ್ ಮಾಡಿದ್ದು ಅವರೇ.
ನಾಗರಾಜ್ ಯಾದವ್ಗೂ ಇದೇ ಕ್ವಶನ್ ನಂದು, ನಾಗರಾಜ್ ಯಾದವ್ಗೂ ಇದೇ ಕ್ವಶನ್. ನಾನು ಯಾರನ್ನೂ ಸೇಫ್ ಮಾಡ್ತಿಲ್ಲ ಇಲ್ಲಿ.
ಅವರೆಲ್ಲಿ ಉತ್ತರ ಕೊಡ್ತಾರೆ ಇದಕ್ಕೆ?
ಯಾರಿಗೂ ಗೊತ್ತಿಲ್ಲದಿರೋ ಒಂದು ಹಗರಣ ಇಟ್ಕೊಂಡು ಕತ್ಲೆ ಮನೆಯಲ್ಲಿ ಇಲ್ಲದೇ ಇರೋ ಕಪ್ಸೂಜಿನ ಹುಡುಕು ಅಂತ ಹಂಗೆ ಹೇಳಿದ ಕತೆ.
ಅಲ್ಲ ರೀ, ಅವ್ರದೇ ಮೈತ್ರಿ ಪಕ್ಷದಲ್ಲಿದ್ದಾರೆ, ಏನೂ ಇಲ್ಲ ಅಂತ ವಾಪಸ್ ತಗೋಬೋದಲ್ಲ, ಯಾಕೆ case ಹಾಕಿದ್ದಾರೆ?
Mahalakshmi madam, purpose served madam, purpose served. ಸರಿನೋ ತಪ್ಪೋ ಅದು ದೇಶಾದ್ಯಂತ ಬಂತು, ನೀವು ಪಾರ್ಟಿ ಅದನ್ನು ಅನುಭವಿಸಿದ್ರಿ ಇವತ್ತು.
ಹೌದು, ಇವತ್ತು ಅನುಭವಿಸ್ತಾ ಇದ್ದೀವಿ.
ನಾಳೆ ಶಿಕ್ಷೆ ಆಗುತ್ತೋ, ಬೇಲ್ ಕೊಡ್ತಾರೋ, ಬೇಲ್ ಕೊಡಿದಾಗ ಯಾರು ಡಿಬೇಟಿಗೆ ಬರ್ತಾರೋ ಬರೋಲ್ಲ, ನಂಗೆ ಅದು ಬೇರೆ ವಿಚಾರ.
ಕಮ್ಮಿ ಆಯ್ತು.
ನನ್ನ ಪಾಯಿಂಟ್ ಏನಂತ ಹೇಳಿದ್ರೆ, ಎಲೆಕ್ಷನ್ಗಾಗಿ ರೈಸ್ ಆಗುವಂಥ ಇಶ್ಯೂಗಳಿದೆಯಲ್ಲ, this is wrong.
ಹೌದು,
ಒಂದು ಡೆಮಾಕ್ರಸಿಯಲ್ಲಿ ತಪ್ಪಿದರೆ ಯಾರನ್ನೂ ಬಿಡಬೇಡಿ, ಯಾರನ್ನೂ ಬಿಡೋದು ಬೇಕಾಗೂ ಇಲ್ಲ, ಬಿಡಿ ಅಂತ ನಾನು ಹೇಳಿದ್ದೀವ.
ಖಂಡಿತ
This is not a good precedent.
ಆದರೆ ಇದೊಂದು ಪದ್ಧತಿ ಇದೆಯಲ್ಲ, ರಾಂಗ್.
ತಪ್ಪು, ಖಂಡಿತ ತಪ್ಪಿದು.
ಹ್ಞೂ
ಇದು ನಾವು ಅನುಭವಿಸ್ತಿದೀವಲ್ಲ ಇವತ್ತು, ನಮ್ಮ ಅನುಭವಿಸ್ತಿರೋದು ನಮಗೆ ಮಾತ್ರನೇ ಗೊತ್ತಿದೆ.
ಹ್ಞೂ
ನಾವು ಅನುಭವಿಸ್ತಿಲ್ಲ, ನಾವು ಒಂದು ಪಾರ್ಟಿಯಾಗಿ ಅನುಭವಿಸೋದು ಬೇರೆ ವಿಷಯ. ಆದ್ರೆ ನಮ್ಮ ದೇಶದ ಜನ ಅನುಭವಿಸ್ತಿದಾರಲ್ಲ, ಕೇಜ್ರಿವಾಲ್ ಅಂತ ಒಂದು ಆಡಳಿತ ಕೊಟ್ಟವರು. ದೆಹಲಿಯಲ್ಲಿ ನಾವು ಕ್ಯಾಂಪೇನಿಂಗ್ ಹೋಗಿರ್ಬೇಕಾದ್ರೆ, ನಾವು ಕ್ಯಾಂಪೇನಿಂಗ್ ಖುದ್ದಾಗಿ ಹೋಗಿರ್ಬೇಕಾದ್ರೆ ಅಲ್ಲಿನ ಜನತೆ ಕೇಜ್ರಿವಾಲು ಮತ್ತೆ ಅವರ ಆಡಳಿತದ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತ ನಾವು ಕಣ್ಣಾರ ನೋಡ್ಕೊಂಬಂದಿವಿ. ಅಂತ ಒಂದು ಮನುಷ್ಯನ ನೀವು ಏನೋ ಒಂದು ಸಾಕ್ಷ್ಯ ಆಧಾರ ಇಲ್ಲದೆ ಇವತ್ತು ಜೈಲಲ್ಲಿ ಕೂರಿಸಿ, ಅವರ ಒಂದು ಹೆಲ್ತ್, ಅವ್ರ ಹೆಲ್ತ್ನ ಡಿಟೀರಿಯೇಟ್ ಆಗ್ತಿದೆ ಅವ್ರ ಹೆಲ್ತ್, ಅಂತ ಮನುಷ್ಯನ ನೀವು ಜೈಲಲ್ಲಿ ಕೂರಿಸಿರೋದು, ಅವ್ರಿಗೆಲ್ಲ ನೀವು ಶಿಕ್ಷೆ ಕೊಡ್ತಿರೋದು, ಇಂಡೈರೆಕ್ಟ್ ಆಗಿ ಇಲ್ಲಿ ನಮ್ಮ ದೇಶದ ಜನತೆಗೆ ನೀವು ಏನ್ ಹೇಳ್ತಿದ್ದೀರಾ
ಏನ್ ಡಿಬೇಟ್ ಮಾಡಿಸ್ತಾ ಇದ್ದೀರಾ ನೀವು?
ನೀವು ಮಾತಾಡೋದು ಹಂಗೆ ಕೇಳ್ತಾರೆ ಮೇಡಮ್ ಅವರು, ಏನು ಡಿಬೇಟ್ ಮಾಡ್ತಿದ್ದಾರೆ ಅಂತ.
ಅಂತಂದ್ರೆ, ನೀವು ದೇಶದ ಜನತೆಗೆ ಏನ್ ಹೇಳ್ತಿದ್ದೀರಾ ಅಂದ್ರೆ, ನೀವು ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ಮನ್ನ ಜೈಲ್ ಸೇರಿಸ್ತೀವಿ, ನೀವು ಜನಪರ ಕಾಳಜಿ ಜನಪರ ಕೆಲಸ ಮಾಡಿದ್ರೆ ನಿಮ್ಮನ್ನ ಜೈಲಲ್ಲಿ ಕೂರಿಸ್ತೀವಿ ಅಂತ ಇಂಡೈರೆಕ್ಟ್ ಆಗಿ ಇವರು ಸರ್ಕಾರ ತೋರಿಸ್ಕೊಟ್ಟಿದೆ.
ಒಂದು ಮಾತು ಅವ್ರ ಬಗ್ಗೆ ಮಾತಾಡಿಲ್ಲ.
ಇವ್ರು ಹೇಳ್ದಂಗೆ, ನಮ್ಮ bjp ವಕ್ತಾರರು ಹೇಳ್ದಂಗೆ ಏನು ಇವ್ರು ಜೈಲ್ ಹೋಗ್ಬಿಟ್ಟಿದ್ದಾರೆ, ಇವ್ರು ಜೈಲ್ ಹೋಗ್ಬಿಟ್ಟೆ ಏನಕ್ಕೆ ವರ್ಷಾನ್ಗಟ್ಲೆ.
ವರ್ಷಾನುಗಟ್ಲೆ ಬೇಲಿಲ್ಲದೆ.
ಇವತ್ತು ಒಂದು ಅಲ್ಲ ರೀ, ಒಂದು 25 ಪೈಸೆ ಅರವಿಂದ್ ಕೇಜ್ರಿವಾಲ್ ಮನೇಲಿ ಸಿಕ್ಕಿಲ್ಲ, ಮನೀಶ್ ಸಿಸೋಡಿಯಾ ಅವ್ರ ಮನೇಲಿ ಸಿಕ್ಕಿಲ್ಲ, ಯಾರ ಮನೆ ಒಂದು ಸಾಕ್ಷಿ
ಬೇಡ ರೀ, ಅಲ್ಲ ಸುಮ್ನೆ ಏನು ಕೆಲಸ ಎಲ್ಲ ತಗೊಂಡೋಗ್ಬಿಟ್ರು ಅವರು.
ಮೇಡಮ್, ನಿಮ್ಮ ಪಾರ್ಟಿಲಿ ಗಡೀಪಾರಾದ ನಾಯಕರಿದ್ದಾರೆ ಮೇಡಮ್, ನಿಮ್ಮ ಪಾರ್ಟಿಲಿ ಗಡೀಪಾರಾದ ನಾಯಕರಿದ್ದಾರೆ, ಗುಜರಾತಿಂದ ಗಡೀಪಾರಾಗಿದ್ದ ನಾಯಕರಿದ್ದಾರೆ, ವೀಸಾ ಸಿಗದೆ
ಆಧಾರಗಳಿಲ್ದೆ ಇವರ ಒಂದು ಚುನಾವಣಾ ಜಿಮಿಕ್ ಚುನಾವಣೆಗೋಸ್ಕರ ಇವತ್ತು
ವೀವರ್ಸ್ಗೆ ತಪ್ಪು ಅಭಿಪ್ರಾಯ ಹೋಗ್ಬಾರ್ದು.
ಇದ್ದ ನಾಯಕರಿದ್ದರು,
ನೀವು
ಅಲ್ಲ ತಪ್ಪು ಅಭಿಪ್ರಾಯ ಅಲ್ಲ,
ಅಮೆರಿಕಾಗೆ ವೀಸಾ ಸಿಗದೆ
ಮಾತಾಡ್ತೀರಾ ಸುಮ್ನೆ ಇರಕ್ಕೆ
ಇವತ್ತು
ಇರೋ ನಾಯಕರು ನಿಮ್ಮಲ್ಲೂ ಇದ್ದಾರೆ, ವೆಯ್ಟ್
ಹೇಳಿದ್ರೆ ನಾನು ಅವ್ರು
ನಾವು
ಮಾಡಿ,
ಮಾತಾಡ್ಲಿ ಅಂತ ಸುಮ್ನೆ
ಕೇಳ್ತಾ ಇದೀವಿ
ಅಷ್ಟು
ಇದ್ದೀನಿ ಅಷ್ಟೇ.
ಹೇಳಿ, ಎಷ್ಟು ರೀ ಸಿಕ್ತು?
ಅಸಹನೆ ಬೇಡ. ಅಮೆರಿಕ ಬಹಿಷ್ಕರಿಸಿದ ನಾಯಕರಿದ್ದಾರೆ ನಿಮ್ಮ ಪಾರ್ಟಿನಲ್ಲಿ, ಗುಜರಾತಿಂದ ಗಡೀಪಾರಾಗಿದ್ದವರು ಇದ್ದಾರೆ, ಜೈಲೇ ಕ್ರೈಟೀರಿಯಾ ಆಗ್ಬಿಟ್ಟಿದೆ
ಹೌದು, ಅಲ್ಲ
ಅಷ್ಟೆಲ್ಲ ಇರುವಾಗ ಹೆಂಗ್ ಸರ್ 293
ಅಲ್ಲ,
ಅಲ್ಲ ಮೇಡಮ್, ಜೈಲೇ ಕ್ರೈಟೀರಿಯಾ
ಬರುತ್ತೆ? ಅಲ್ಲ ಹೇಗ್ ಬರುತ್ತೆ?
ಇವರು ಮುಖ್ಯಮಂತ್ರಿ
ಆದರೆ
ಇಷ್ಟೆಲ್ಲ ನೀವು ಬೈದ್ರು,
ಯಡಿಯೂರಪ್ಪ ಅವರು ಜೈಲಲ್ಲಿ ಇದ್ದು
ಮೇಡಮ್,
ಇಷ್ಟೆಲ್ಲ ವಿರೋಧ ಇದ್ರು, ಹೆಂಗ್
ಬಂದವರು, ಯಡಿಯೂರಪ್ಪ
ಅಯ್ಯೋ ರಾಮ ಮೇಡಮ್,
ಸರ್ ಬರುತ್ತೆ?
ಅವರು.
ಜೈಲು ಕ್ರೈಟೀರಿಯಾ ಮಾಡ್ಕೊಂಡ್ರೆ ಯಡಿಯೂರಪ್ಪನವ್ರು ಜೈಲ್ಗೆ ಹೋಗಿ ಬಂದರು,
ಹಾ,
ಹಾ, ಯಾರು ಮಾತಾಡೋಣ?
ಯಾರು ಮಾತಾಡೋಣ ಈಗ ಹೇಳಿ ಮೇಡಮ್?
ಅಲ್ಲ ಏನ್ ಮಾತಾಡ್ತಿದ್ರು? ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದಾಯ್ತು, ಈಗ ಈ ಜೈಲಲ್ಲಿ ಇರೋದು ಬೇಲಿಲ್ಲದೆ
ಡಿ
ಸಾಕ್ಷಿ ಪ್ರೂವ್ ಆಗಿದೆ
ಯಾಕಿದ್ದಾರೆ?
ಲಂಚ ತಗೊಂಡಿರೋ ಪಾರ್ಟಿ ನಿಮ್ದು,
ರೀ, ಸಾಕ್ಷಿ ಇದೆ,
ನೀವು ಅದೇ ತರ ಸಾಕ್ಷಿ ಪ್ರೂವ್ ಮಾಡಿ
ಡಿ
ಸಾಕ್ಷಿ ಇದೆ, ಸಾಕ್ಷಿ
ಅಲ್ಲ.
ಡಿ ಲಂಚ ತಗೊಂಡ ಪಾರ್ಟಿ ಪ್ರೇರಣಾ ಟ್ರಸ್ಟ್ ಬರ್ಕೊಳ್ಳಿ, ಚೆಕ್ ಮಾಡಿ.
ಇದೆ. ಯಡಿಯೂರಪ್ಪ ಅವರು
ಪ್ರೇರಣಾ ಟ್ರಸ್ಟ್ 5 ಲಕ್ಷ ದೇಣಿಗೆ ಕಿಕ್ ಬ್ಯಾಕು ತಗೊಳ್ಳಿ
ಹೌದು.
ಇವಾಗ 11 ಅಕೌಂಟಿಗೆ ಹೋಯ್ತಲ್ಲ, ನೀವೊಂದು ಪತ್ರಕರ್ತರಾಗಿ ಮಾತಾಡ್ತೀರಲ್ಲ.
ಇವಾಗ ಅರವಿಂದ್
ಮೇಡಮ್.
187 ಕೋಟಿ ಏನ್ ಮಾಡಿದ್ರಿ?
ಕೇಜ್ರಿವಾಲ್ ಬಗ್ಗೆ ಮಾತಾಡಿ.
ನಾವು ಕೇಳ್ತಿದೀವಲ್ಲ ಅದನ್ನ, ನೀವು ನಮ್ಮ ನ್ಯೂಸ್ ನೋಡಿಲ್ಲ ಹಂಗಾರೆ.
ಏನ್ ಮಾಡಿದ್ರಿ? 187 ಕೋಟಿ ಏನ್ ಮಾಡಿದ್ರಿ? ಈಗ ಇಷ್ಟು ಅಕೌಂಟ್ ಟಕ ಟಕ್ ಟಕ ಟಕ್ ಅಂತ 11 ಅಕೌಂಟಿಗೆ ಹೋಯ್ತಲ್ಲ,
ಅಲ್ಲ ಮೇಡಮ್,
ಕ್ವಶನ್ ಮಾಡಿದ್ದೀರ ನೀವು,
ಅದು ಯಾವಾಗ ಹೇಳಿ?
ನಮ್ಮ ನ್ಯೂಸ್ ನೋಡಿಲ್ಲ ಹಂಗಾರೆ ನೀವು,
ಅದು ಯಾವಾಗ ಹೇಳಿ? ಒಂದ್ ನಿಮಿಷ, ಅದು
ಕ್ವಶನ್ ಮಾಡಿ
ನಮ್ಮ ನ್ಯೂಸೇ ನೋಡಿಲ್ಲ ನೀವು.
ಯಾವಾಗ ಹೇಳಿ?
ಅಲ್ಲ, ನಮ್ಮ ನ್ಯೂಸ್ ನೋಡಿಲ್ಲ ಹಂಗಾರೆ.
ಅದು ಕೋಡ್ ಆಫ್ ಕಂಡಕ್ಟ್ ಮುಗಿಯೋ ಮೊದಲು ಟಕ ಟಕ ಟಕ.
ಇಲ್ಲ ಮೇಡಮ್, ಅಲ್ಲ ಮೇಡಮ್, ನಿಮಗೆ ಮೇಡಮ್ ಮೇಡಮ್
ಅಲ್ಲ, ಮಾರ್ಚ್ 31 ಹೇಗ್ ಸರ್ ನೀವು? ನಾನು ಕೇಳ್ತಾ ಇರೋದು ಈ ವಾಹಿನಿ ಮುಖಾಂತರ ನಾಗೇಂದ್ರ ಅವರಿಗೆ, ಆಮೇಲೆ
ರೇ, ಇವ್ರ ಮಾತು ಕೇಳ್ರಿ.
ಅಲ್ಲ ಮೇಡಮ್, ಅಲ್ಲ ಹೇಳಿ, ಅಲ್ಲೇ
ಸರ್ಕಾರದ ಸೆಕ್ರೆಟರಿ ಕೇಳ್ತಾ ಇದ್ದೀನಿ
ಅಲ್ಲ
ಅಷ್ಟೇ ಅವ್ರು ಏನು
ನಾನು.
ಮೇಡಮ್, ಇವ್ರ ಮಾತು ಕೇಳ್ರಿ, ನೀವು ಅಲ್ಲಿ ನೋಡ್ಕೊ
ಹೇಳ್ಕೊಂಡಿರ್ತಾರೋ ಏನು ಓದ್ಕೊಬಂದು ಹೇಳ್ಬಿಡ್ಬೇಕು ಅದನ್ನು.
ಮಾರ್ಚ್ 31ಕ್ಕೆ ನಾನು
ಮಾತಾಡ್ತಾ ಇದ್ರೆ
ಕೇಳಿಸ್ಕೊಳ್ಳಿ ಮೇಡಮ್, ಕಣ್ಣಿನ ಪೊರೆ
ಓದ್ಕೊಂಡದ್ದು ಹೇಳ್ತಾ ಇಲ್ಲ. ಮಾರ್ಚ್ 31ಕ್ಕೆ
ಅವ್ರ ಪ್ರಶ್ನೆ
ಸಮಸ್ಯೆ ಇದೆ ನಿಮಗೆ?
ಅವ್ರ ಅಕೌಂಟ್
ಕೇಳ್ರಿ.
ಕಣ್ಣಿನ ಪೊರೆ ಸಮಸ್ಯೆ ಏನಾದರೂ ಇದೆಯಾ?
ನೋಡಿ ramakanth, ನಾನು
ಇಲ್ಲಿ ನೋಡಿ,
ಮತ್ತೆ ನಮ್ಮ ನ್ಯೂಸೇ ನೋಡಿಲ್ಲ ನೀವು, ನಾವು ಕೇಳಿಲ್ಲ ಅಂತ ಹೇಳ್ಬೇಡಿ ನೀವು.
ಹೇಳ್ತಿರೋದು, ನಾನು ಈಗ ಕೇಳ್ತಾ ಡಿಬೇಟ್ ಅಲ್ಲಿ ಕೇಳ್ತಾ ಇದ್ದೀನಿ ನಾನು.
ಡಿಬೇಟ್ ನಮ್ಮ ಅವ್ರನ್ನ ಕೇಳ್ಕೊಳ್ಳಿ, ನಾವು ದಿನ ತೋರಿಸ್ತಾ ಇದೀವ ನ್ಯೂಸನ್ನು.
ಇಲ್ಲಿ ಇದಾರಲ್ಲ, ತಗೊಳ್ಬೋದಲ್ಲ, ಅದನ್ನೇ ಹೇಳ್ತಿದ್ದೀನಿ ನಾನು, ಹೇಳ್ತಿದ್ದೀನಿ ನೋಡಿ.
ನಿಮ್ಮ ಪ್ರಶ್ನೆ ಬಂದ ತಕ್ಷಣ ಇನ್ನೊಂದು ಕಡೆ ವರ್ಗಾಯಿಸ್ಬಿಡೋದಲ್ಲ ಮೇಡಮ್, ನಿಮ್ಮ ಉತ್ತರ ಇಟ್ಕೊಂಡು ಮುಂದಕ್ಕೆ ಬರ್ಬೇಕು ನೀವು.
ನೋಡಿ ramakanth, ನೀವು ಕೇಳಿದ್ರಿ Question.
let us go forward for election.
ಇವರು ಭ್ರಷ್ಟಾಚಾರ ಬಗ್ಗೆ ಮಾತಾಡಿದ್ರು ramakanth.
ಹಾಂ, ಫೈನ್, ಎಲೆಕ್ಷನ್ ಬರೋಣ. ಆಯ್ತು ಮೇಡಮ್, ಹಾಂ ಓಕೆ
ಇವತ್ತಿನ ಸಬ್ಜೆಕ್ಟ್ ಎಲೆಕ್ಷನ್.
ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದಾಗ ಇವರು ಅದರ ಬಗ್ಗೆ ಏನ್ ಮಾಡಿದ್ರಿ?
ಆಯ್ತು. ನಾನು ಕುಷ್ಟಗಿ ಸರ್ ಬರ್ತೀನಿ ಮೇಡಮ್, ಒಂದು ನಿಮಿಷ ನಿಮಿಷ ಒಂದು ನಿಮಿಷ.
187 ಕೋಟಿ ಬಗ್ಗೆ ಮೊನ್ನೆ ಮೊನ್ನೆ ಆಗಿರೋದು, ಇದು
Gangadhar sir, Gangadhar sir, Gangadhar sir,
ಈ ವೋಟ್
ಭ್ರಷ್ಟಾಚಾರ ಅಲ್ವಾ
Gangadhar sir, ಆಯ್ತು, ಗಂಗಾಧರ್ ಸರ್, ಗಂಗಾಧರ್ ಸರ್.
ಬಗ್ಗೆ ಮಾತಾಡಿ ಯಾಕೆ ಕಡಿಮೆ ಬಂತು ನಿಮಗೆ?
ನಿಮ್ಗೆ?
ಇಲ್ಲಿ ಯಾವತ್ತೂ ಅನೇಕ ಬಾರಿ ಜನಗಳನ್ನು, ಭಾರತೀಯ ಮತದಾರರನ್ನು ಆ ಸಮಯಕ್ಕೆ ಸಂಮೋಹನಗೊಳಿಸೋ ವಿದ್ಯೆಗಳು ಅನೇಕರಿಗೆ ಗೊತ್ತಿರ್ತವೆ.
ನಮ್ಗೆ ನೋಡಿ 142 ಸೀಟ್ ಜಾಸ್ತಿ ಬಂತು, 142 ಸೀಟ್ ಜಾಸ್ತಿ ಬಂತು ನಿಮ್ಗೆ, 61 ಸೀಟ್ ಮೈನಸ್
ಎರಡೂ ಪಾರ್ಟಿಗಳಿಂದ ನಾನು ಮಾತಾಡ್ತಾ ಇದ್ದೀನಿ. ಬಟ್ ಯಾವ ಪಾರ್ಟಿಗೆ ಯಾರು ಸ್ಟ್ರೆಂತ್ ಆಗಿರ್ತಾರೋ ಅವ್ರನ್ನ ಸೆಳ್ಕೊಳ್ಳೋದು ಇಲ್ಲ ಒಳಗಡೆ ಹಾಕೋ ಒಂದು ಪ್ರಾಕ್ಟೀಸ್ ಇದೆಯಲ್ಲ, ಇದೇನು ಇವರು ಮಾತ್ರ ಶುರು ಮಾಡಿರೋದಲ್ಲ.
64.
ಇದು congress ಅವರು ಇದರಲ್ಲಿ ಟ್ರೈ ಮಾಡಿದರು, ಈ ಪ್ರಮಾಣದಲ್ಲಿಲ್ಲ ಅಂತ ಒಂದು ಸೇಫ್ ಗಾರ್ಡ್ ಇಟ್ಕೊಂಡಿದ್ದಾರೆ ಅವರು. ಈ ಪ್ರಮಾಣ ಇದೆಯಲ್ಲ, ಯಡಿಯೂರಪ್ಪ ಅವ್ರನ್ನ ಜೈಲಿಗೆ ಹಾಕಿಸಿದಾಗ, ಜನಾರ್ದನ್ ರೆಡ್ಡಿನ ಹಾಕಿಸಿದಾಗ ಇವರು ಎಕ್ಸ್ಪರ್ಟ್ಗಳೇ. ಆದರೆ ಅಮೌಂಟ್ ಇದೆಯಲ್ಲ, ಆ ಅಮೌಂಟೇನ ಇವ್ರು ಕಲಿಸಿದ ಪಾಠಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಎಷ್ಟು ಶಿಕ್ಷೆ ಬಂತು, ಶಿಕ್ಷೆ ಆಗಿಲ್ಲ, ಇಡೀ ಕತೆ ನನ್ನ ಮುಂದೆ ಇಟ್ಟರೆ ಒಬ್ಬರ ಹತ್ರ ಉತ್ತರ ಇಲ್ಲ.
ಶಿಕ್ಷೆ ರೇಟು ಆಗಬೇಕಲ್ಲ. ರೇಟ್ಗಳಿಗೆ ಹೋಲಿಸ್ಕೊಂಡಾಗ ಶಿಕ್ಷೆ rate less than 1%, less than 2% ಅಂದಾಗ ಏನು ಪರ್ಪಸ್ಗೆ ನೀವು ರೇಡ್ ಮಾಡಿದ್ರಿ? ದೊಡ್ಡ ಪೊಲಿಟಿಕಲ್ ಪಾರ್ಟಿ ಮಾತ್ರನಾ ದುಡ್ಡುಗಳು ಮಾಡಿರೋದು? ಬೇರೆ ಯಾರು ಉದ್ಯಮಿಗಳು ಮಾಡೇ ಇಲ್ವಾ? ಅದ್ರ ಕಥೆ ಹೇಳಿ. ಎಷ್ಟು ವಸೂಲಿ ಮಾಡಿದ್ರೆ ಹೇಳಿ. ನೋಟ್ ಬ್ಯಾನ್ ಮಾಡಿದ್ರಲ್ಲ, ನೋಟ್ ಬ್ಯಾನ್ ಮಾಡಿ 15.44 ಲಕ್ಷ ಕೋಟಿಗಳಲ್ಲಿ ಎಲ್ಲ ಬಂತು ಅಂದರೆ ನೀವು 99.99 ಅಂದರೆ ಈ ದೇಶದಲ್ಲಿ ಕಪ್ಪು ಹಣ ಇರಲಿಲ್ಲ ಅಂತ ಅದರ ಅರ್ಥ. ಈ ದೇಶದಲ್ಲಿ ಕಪ್ಪು ಹಣ ಅನ್ನೋದೇ ಇರಲಿಲ್ಲ. ಒಂದು ನಿಮಿಷ sir, ಒಂದು ನಿಮಿಷ.
You take it other regularise ಮಾಡಿಬಿಟ್ರೆ ಅದನ್ನು
ಈ ದೇಶದಲ್ಲಿ ಕಪ್ಪು ಹಣ ಇರಲೇ ಇಲ್ಲ. ಸುಖ ಸುಮ್ಮನೆ ಸುಳ್ಳು ಹೇಳಿದ್ರು ಮೋದಿ ಅಂತ 2014ಕ್ಕಿಂತ ಮುಂಚೆ. ಕಪ್ಪು ಹಣ 15.44 ಲಕ್ಷ ಕೋಟಿಯಲ್ಲಿ Reserve Bank of India data ಹೇಳುತ್ತೆ 99.99% ಬಂದ್ಬಿಡ್ತು ಅಂದರೆ narendra modi ದೊಡ್ಡ ಸುಳ್ಳು ಹೇಳಿದ್ರು ಅವತ್ತು ಅಂತ. ಕಪ್ಪು ಹಣ ಇದೆ, ಕಪ್ಪು ಹಣ ಇದೆ, ಭ್ರಷ್ಟಾಚಾರ ಇದೆ, ನಕಲಿ ಇದೆ, ಅದಿದೆ ಇದೆ ಎಲ್ಲ ಬಂತು ಅಂದಮೇಲೆ ಕಪ್ಪು ಹಣ ಇರಲಿಲ್ಲ ಅಂತ. Either you admit that thing, ಇಲ್ಲ ಕಪ್ಪು ಹಣ ಇತ್ತು ನಾನು ಏನು ಮಾಡಿದ್ರೆ ನಾನು ಹೇಳಲ್ಲ ಅಂತ. ಲೈಕ್ ಎಲೆಕ್ಟ್ರಾಲ್ ಬಾಂಡ್ ನಾನು ಹೇಳಲ್ಲಪ್ಪ, ಗೌಪ್ಯತೆ, ದೇಶದ ಗೌಪ್ಯತೆ ಎಲೆಕ್ಟ್ರಾಲ್ ಬಾಂಡ್, ಎಲೆಕ್ಟ್ರಾಲ್ ಬಾಂಡ್ ದೇಶದ ಗೌಪ್ಯತೆ ಅಂತೆ, ಗೌಪ್ಯತೆ ಸುಪ್ರೀಂ ಕೋರ್ಟ್ ಹೇಳಬೇಕಾಯಿತು, ನೀನು ಅನೌನ್ಸ್ ಮಾಡು, ನೀನು ಪ್ರಾಕ್ಟೀಸ್ ಅದನ್ನು, ನೀನು ಡೀಟೇಲ್ಸ್ ಕೊಡು.
ಅದರದ್ದು ಒಂದಿನ ಡಿಬೇಟ್ ಕರೀರಿ, ಎಲೆಕ್ಟ್ರೋ ಬಾಂಡಿಗೆ ಮಾತಾಡ್ತೀವಿ ನಾವು.
ಅದಕ್ಕೊಂದು ಕಳ್ಳಾಟ. 3.5 ತಿಂಗಳು ಬೇಕಾಗುತ್ತೆ ಸಾರ್, ಜುಲೈ ಆಗ್ಬೋದು, ಜುಲೈ ಎಂಡು ಅಂತ. ಏಯ್ ಇಡೀ 24 ಗಂಟೆಲಿ ಅಂತ ಹೇಳ್ತು, ಇಟ್ಟರು. ಹಣೆ ಬರ ಬಂತು. ಯಾವ ಅಪ್ರೂವರ್ ಆಗಿದ್ರು, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರೆಷ್ಟು ಫಂಡ್ ಕೊಟ್ಟಿದ್ದಾರೆ, ಅದ್ರಲ್ಲಿ ಲೆಕ್ಕ ಇದೆ ಸರ್. ಸುಳ್ಳಂತ ನಾನು ಹೇಳೋಕ್ಕೆ ಚಾನ್ಸೇ ಇಲ್ಲ. ನಾನು ಡಿಬೇಟ್ 100 ಜನ ನೋಡ್ತಿರ್ತಾರೆ, ಚೆಕ್ ಮಾಡಿಬಿಡ್ತಾರೆ ಮೊಬೈಲಲ್ಲಿ. ಇವತ್ತಿಗೆ ನೀವು ಹೇಳೋದು ಚೆಕ್ ಮಾಡ್ತಾರೆ, ನಾನು ಹೇಳೋದು ಚೆಕ್ ಮಾಡ್ತಾರೆ. ಇದೆಲ್ಲ ಹೇಗೆ ಅಂತ ನರೇಟಿವ್ಸ್ ಅಂತ.
ಅದೇ ಇದು ನೀವು ಹೇಳ್ದಂಗೆ ಒಂದು
ಈ ದೇಶದಲ್ಲಿ ಕಪ್ಪು ಹಣ ಇರಲಿಲ್ಲ ಸರ್, ಅಕಾರ್ಡಿಂಗ್ ಟು ಮಿಸ್ಟರ್ ಮೋದಿ.
ಅಲ್ಲ, ಒಂದೇ ಅದು ನೀವು ಕಪ್ಪು ಹಣದ ಬಗ್ಗೆ ಅಷ್ಟೇ ಹೇಳಿಲ್ಲ, ಅಂದರೆ ಈ ನೆರೇಟಿವ್ಸ್ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ,
ಯಾರ್ದೋ ಒಬ್ಬರ ಮೇಲೆ ಗೂಬೆ ಕೂಡಿಸ್ತಕ್ಕಂಥದ್ದು, ಯಾವುದೋ ಒಂದು ಫಿಕ್ಸ್ ಮಾಡ್ತಕ್ಕಂಥದ್ದು, ಅದ್ರ ಮೇಲೆ ಏನಪ್ಪ ಅಂತಾರಪ್ಪ ಅಂದ್ರೆ ಒಂದು ನೆರೇಟಿವ್ಸ್ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಇದನ್ನು ಫ್ಲೋಟ್ ಮಾಡ್ತಕ್ಕಂಥದ್ದು, ಸ್ಲೋಗಾನ್ಗಳು.
ಹ್ಞೂ ಹ್ಞೂ ಇದೇ ಸರ್ ನಾನು ಡೆಲ್ಲಿದೇ ಮಾತಾಡಿದ್ನಲ್ಲ, ಒಬ್ಬೊಬ್ಬರು ಬಾಯಲ್ಲಿ ಒಂದೊಂದು ಅಮೌಂಟು ಸರ್,
ಹೌದಾ? ಇರ್ಬೋದು. ಅದು ನಾನು ಏನಪ್ಪ ಅಂದರೆ, ಯಾಕಂದರೆ ಅದು ನ್ಯಾಯಾಲಯ ಅಲ್ಲಲ್ಲ, ನ್ಯಾಯಾಲಯದಲ್ಲಿರೋದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ನಾನು.
1000 ಕೋಟಿ, 500 ಕೋಟಿ, 60 ಕೋಟಿ. ಕರೆಕ್ಟ್. ಹ್ಞೂ ಎಲೆಕ್ಷನ್ ಪರ್ಪಸಲ್ಲಿ ಬಂತಲ್ಲ ಸರ್, ಚರ್ಚೆಗೆ ಬಂತಲ್ಲ,
ಯಾಕೆಂದರೆ ಅದು ಅಲ್ಲಲ್ಲ ಇರ್ಬೋದು
ಮೊದಲೇ ಇತ್ತಲ್ಲ ಸರ್,
ಜೈಲಿಗೆ ಬಂದ್ರಲ್ಲ, ಆ ವಿಷಯಕ್ಕೆ ನಾನು ಕೇಳಿದೆ ಸರ್ ಇದು.
ಅಷ್ಟೇ ಅಷ್ಟೇ ಅಷ್ಟೇ. ನೀವು ಹೇಳಿದ್ದು ಅಷ್ಟೇ.
ಎಲೆಕ್ಷನ್ ಟೈಮಲ್ಲಿ ಒಂದು ವರ್ಷ ಮೊದಲೇ ಬಂದಿತ್ತಲ್ಲ ಅದು.
ಏನು ನ್ಯಾಯಾಲಯದ್ದು ನೀವು ಕ್ವಶನ್ ಮಾಡಿಲ್ಲ.
ಸೈಲೆಂಟ್ ಇರಲಿ.
ನಾನು ಎಲ್ಲಿ ಹೇಳಿ, ನನಗೆ ತಿಳ್ಕೋಬೇಕು ಹೇಳಿ ಅಂದೆ.
ಯಾಕೆ ಅಂತೇಳಿದ್ರೆ ಅಲ್ಲಿ ಜಡ್ಜ್ ಮುಂದೆ ಆ ಶೀಲ್ಡ್ ಪಾಕೆಟ್ ಕೊಟ್ಟರು, ಅದ್ರ ಸಲುವಾಗಿ ಜಡ್ಜ್ ಕನ್ವಿನ್ಸ್ ಆದರು ಅಂತೇಳಿ ಅಷ್ಟೇ ನಾನು ಪೇಪರ್ನಲ್ಲಿ ಓದಿರೋದು.
ಕರೆಕ್ಟ್
ಹೌದ್ರಾ? ಅದಕ್ಕಾಗಿ ಅವ್ರನ್ನ ಏನಪ್ಪ ಅಂದ್ರೆ ಜೈಲಿನಲ್ಲಿ ಕಸ್ಟಡಿಯಲ್ಲಿ ತೊಗೊಂಡ್ರು ಅಂತಂತಕ್ಕಂಥದ್ದು. ಅದೇನು ಅಂತ ಇನ್ನೂ ಗೊತ್ತಾಗಿಲ್ಲ.
ಸರ್. ಯಾಕೆ ಅಂದರೆ ಪ್ರಶ್ನೆ ಸರ್, ED ಆಗಲಿ ನಮ್ಮ ಲೋಕಾಯುಕ್ತ ಆಗಲಿ, ಈ ರೇಡ್ ಮಾಡಿದಾಗ ಒಂದು ಲಿಖಿತ ಪದ್ಧತಿನೂ ಅಲಿಖಿತ ಪದ್ಧತಿನೂ ಒಂದು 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 ನಡಾವಳಿ ಇದೆ.
ಹೌದು, ಹೌದು
ಏನಂತ ಹೇಳಿದ್ರೆ, ಈ ದಿನ 13 ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿ, ಒಬ್ಬೊಬ್ಬರ ಮನೆಯಲ್ಲಿ 3 kg ಚಿನ್ನ, 2 kg ಚಿನ್ನ, 500 ಕೋಟಿ ಹಣ, 5 ಕೋಟಿ ಹಣ, ಅಪಾರ ಪ್ರಮಾಣದ ದಾಖಲೆ ಪತ್ರಗಳು ವಶ.
ಇಷ್ಟು ಸೀಸ್ ಮಾಡಿದೆ, ಇಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ.
ನಾವೇ ಹೆಡ್ಲೈನ್ಸ್ ಓದಿದ್ದೀವಿ.
ಹೌದು.
ಇದು EDಗೂ ಅನ್ವಯ, ITಗೂ ಅನ್ವಯ, ಲೋಕಾಯುಕ್ತಕ್ಕೂ ಅನ್ವಯ. ಈ ಕೇಸಲ್ಲಿ ಮಾತ್ರ ನಮ್ಗೆ ಆ ಅಮೌಂಟ್ ಕಾಣಿಸ್ಲಿಲ್ಲ.
ಅದೇ ಲೋಕಾಯುಕ್ತ ಅಂತೂ ಮುಗಿಸಿ ಹೋಗ್ಬಿಟ್ರಲ್ಲ.
ಕರೆಕ್ಟ್, ಫೈನ್ ಫೈನ್ ಫೈನ್.
ಲೋಕಾಯುಕ್ತ ಏನಪ್ಪ ಅಂದ್ರೆ ಅದು ಕ್ಲೋಸ್ ಮಾಡಿದರು ಸಿದ್ದರಾಮಯ್ಯನವರು. ಆಯ್ತು.